ಲೂಸ್ ಹೌಸಿಂಗಲ್ಲಿ ಅನಿಮಲ್ ಯಾವಾಗ ಬೇಕೋ ಅವಾಗ ತಿನ್ನುತ್ತೆ, ಯಾವಾಗ ಬೇಕೋ ನೀರು ಕುಡಿಯುತ್ತೆ, ಎಲ್ಲಿ ಬೇಕೋ ಅಲ್ಲಿ ಮಲಗುತ್ತೆ.
ಮಲಗುತ್ತೆ.
ಸೊ ಸ್ಟ್ರೆಸ್ಸಲ್ಲಿ ಇರಲ್ಲ ಅನಿಮಲ್.
ಹೌದು, ಸ್ಟ್ರೆಸ್ಸಲ್ಲಿರಲ್ಲ. ಎ ಬಿ ಎಸ್ ಅಲ್ಲಿ ಸ್ಪೈಕ್ ಇದೆ, ಅರ್ಮಡ ಇದೆ, ಹ್ಯಾಮರ್ ಇದೆ, ಸ್ಟ್ರೈಕರ್ ಇದೆ, ಫೈರ್ ಇದೆ, ಫಾರ್ಚೂನ್ ಇದೆ, ಟೈಸನ್ ಇದೆ, ಜಿಗ್ ಇದೆ. ಇಷ್ಟು ಅನಿಮಲ್ ಎ ಬಿ ಎಸ್ ಕಂಪ್ನಿಯಿಂದ ನಮ್ಮಲ್ಲಿ ಈಗ ಹುಟ್ಟಿರೋಂಥ ಕರುಗಳಿದೆ. ಎ ಬಿ ಎಸ್ ಕಂಪ್ನಿಯಲ್ಲಿ ಮ್ಯಾಸ್ಟೈಟಿಸ್ ಇಲ್ಲ. ಮ್ಯಾಸ್ಟೈಟಿಸ್ ನೋಡಿ ಅಲ್ಲೇ ಮೂರುವರೆ ವರ್ಷ ಆಯ್ತು. ಜೀರೋ ಮೇಂಟೈನಲ್ಲಿ ಮೇಂಟೈನ್ ಮಾಡ್ಬೋದು.
ಇವಾಗ
ಫಸ್ಟ್ ಲ್ಯಾಕ್ಟೇಷನ್ ಇನ್ಸೆಮಿನೇಷನ್ ಮಾಡಿರೋ, ಎಚ್ ಎಫ್ ಐ ಇನ್ಸೆಮಿನೇಷನ್ ಮಾಡಿರೋ ನೆಮ್ಮದಿಯಾಗಿ ಮನೆಗೆ ಈಸಿಯಾಗಿ ಮೂವ್ ಆಗುತ್ತೆ. ಹದಿನೇಳು ತಿಂಗಳು ವಯಸ್ಸು ಇದಕ್ಕೆ. ಇದು ಐದೂವರೆ ತಿಂಗಳು ಪ್ರೆಗ್ನೆಂಟ್. ಈ ಮೂಳೆ ಈ ಮೂಳೆ ಎರಡು ಒಂದೇ ಇದೆ ಲಾಸ್ಟ್ವರೆಗೂ. ತಿರ್ಗಾ ತೊಡೆ ವೀಕ್ ಬರಲ್ಲ. ತಿರ್ಗಾ ಅಂಡರ್ ಫಾರ್ಮೇಷನ್ ನೋಡಿ, ನಾಲ್ಕು ತೊಟ್ಟಕ್ಕೂ ಜಾಗ ಎಷ್ಟಿದೆ. ತಿರ್ಗಾ ಟೀತ್ ತೊಟ್ಟು ಬಾಕ್ಸ್ ನೋಡಿ. ಇದು ಸ್ಪೈಕ್ ಅಂತೇಳಿ, ಇದ್ರ ತಾಯಿ ಸ್ಟ್ರೈಕರು. ಇದು ಮೂರುವರೆ ತಿಂಗಳು ಪ್ರೆಗ್ನೆಂಟ್, ಹ್ಯಾಮರಿ ಕನ್ಸ್ಯೂವ್ ಆಗಿದೆ. ಈಗ ಫಾರ್ಟಿ ಅನಿಮಲ್ಸ್ ಇದೆ. ಫಾರ್ಟಿಯಲ್ಲಿ thirty one animals A B S animals ಇದೆ. ನಿಮಗೆ ಡೌಟ್ ಇದ್ರೆ ಬಂದು ಬೇಕಾದ್ರೆ ಕ್ಲಾರಿಫಿಕೇಶನ್ ಮಾಡ್ಕೋಬೋದು. ಸರ್, ಇದು ಹೇಬೇಸು ಹರ್ಮಡ ಅಂತ ಹೇಳಿ, ಇದ್ರ ತಾಯಿ ಬಂದು ಸ್ಟ್ರೈಕರ್. ಅಜ್ಜಿ ಕಾಲದಿಂದ ನಮ್ಮ ಮನೇಲಿದೆ. ಇದ್ರ ಬಾಡಿ ಸ್ಟ್ರಕ್ಚರ್ ಲೈನ್ ನೋಡ್ಬೋದು. ಹೀಗೆ ಹ್ಯಾಮರಿ ಕನ್ಸ್ಯೂವ್ ಆಗಿದೆ ಇದು. ಇನ್ನು ಇದು ಅಲ್ಲಿ ಮಾಡಿಲ್ಲ. ಇದು ಹದಿನೇಳು ತಿಂಗಳು ಪಡ್ಡೆ.
ಡೂಪ್ಲಿಕೇಟ್ಸ್ ತುಂಬ ಬಂದಿದ್ದಾವೆ ಮಾರ್ಕೆಟಲ್ಲಿ. ಇಪ್ಪತ್ತು ರೂಪಾಯಿಗೂ ಸಿಗುತ್ತೆ, ನಲ್ವತ್ತು ರೂಪಾಯಿಗೂ ಸಿಗುತ್ತೆ, ತೊಂಬತ್ತೈದು ರೂಪಾಯಿ ಈಗಿನ ಕಾಲದಲ್ಲಿ ಏನು ದೊಡ್ಡದಲ್ಲ. ಇನ್ನೊಂದು ಬಂದು ಸೆಕ್ಸ್ಟ್ ಸಿಮನ್. ನಿಮಗೆ ಇದರಲ್ಲಿ ತೊಂಬತ್ತು ಭಾಗ ನಿಮಗೆ ಹೆಣ್ಣುಗರುನೇ ಬರುತ್ತೆ. ಸಾವಿರ ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ, ಎರಡು ಸಾವಿರದ ಏಳ್ನೂರವರೆಗೂ ಇದಾವೆ. ಮುರ್ರಾ ಬಫೆಲೋ ಬ್ರೀಡಲ್ಲೂ ನಿಮಗೆ ಸೆಕ್ಸ್ ಸಿಮನ್ ಸಿಗುತ್ತೆ, ಗಿರಲ್ ಸಿಗುತ್ತೆ. ದೇಸಿ ತಳಿಯಿಂದ ಹಿಡ್ಕೊಂಡು ಇದು ನಾನು ಆರು ಏನು ಹೇಳಿದ್ದೀನಿ ಇದರಲ್ಲೂ ಕೂಡ ನಿಮಗೆ ಸೆಕ್ಸ್ ಸಿಮನ್ ಸಿಗುತ್ತೆ. ನಮಸ್ಕಾರ, ನನ್ನ ಹೆಸರು Chinmay ಅಂತ, A B S company sales manager. ನಾನು ಸೌತ್ ಇಂಡಿಯಾ ಸೇಲ್ಸ್ ನೋಡ್ಕೊಳ್ತೀನಿ. ಸೊ ನಾವಿವಾಗ ತುಮಕೂರಲ್ಲಿ ಕೊರಟಗೆಲ್ಲಿ ದುದ್ದನಹಳ್ಳಿ ಅಂತ. ಸೊ ಇಲ್ಲಿ ಹರೀಶ್ ಅಂತ ಒಬ್ಬರು ಯುವ ಪ್ರಗತಿಪರ ರೈತರು. ಸೊ ಇವ್ರ ಫಾರ್ಮ್ ನಾನು ಎರಡು ಮೂರು ಸತಿ ವಿಸಿಟ್ ಮಾಡಿದ್ದೀನಿ. ಸೊ ಈ ಫಾರ್ಮು ಬೇಸಿಕಲಿ ನನಗೆ ತುಂಬ ಇಷ್ಟ ಆಗೋದಂದರೆ ಒಂದು ಮೇಂಟೆನೆನ್ಸು, ಆಮೇಲೆ ಇವರು ಬೆಳೆದು ಬಂದ ಹಾದಿ, ಇದೆರಡು. ಸೊ ಇದ್ರ ಬಗ್ಗೆ ಮಾಹಿತಿ ಕೊಡೋಕ್ಕೆ ಮತ್ತು ಇವರು ಇಷ್ಟು ಮಟ್ಟಿಗೆ ಫಾರ್ಮ್ ಡೆವಲಪ್ ಹಾಕಿ ಏನೇನು ಕಾರಣ, ಏನೇನು ಪ್ರಾಕ್ಟೀಸಸ್ ಮಾಡಿದ್ರು, ಯಾವ್ಯಾವ ರೀತಿ ಬದಲಾವಣೆಗಳು ಸ್ಲೋಲಿ ಸ್ಲೋಲಿ ತಂದರು, ಯಾವ ರೀತಿ ಬದಲಾವಣೆಗಳಿಂದ ಏನೇನು ಅವ್ರಿಗೆ ಅನುಕೂಲಗಳಾಯಿತು ಅಂತ ಒಂದು ಮಾಹಿತಿ ಪಡ್ಕೊಳ್ಳೋಣ. ನಮಸ್ಕಾರ ಹರೀಶ್ ಅವರೇ.
ನಮಸ್ಕಾರ.
ಸೊ ಹರೀಶ್ ಅವರು, ನೀವು ಫಾರ್ಮ್ ಸ್ಟಾರ್ಟ್ ಮಾಡಿದ್ದು ಯಾವಾಗಿಂದ, ಹೇಗೆ ಹೇಗೆ ನೀವು ಸ್ಟಾರ್ಟಿಂಗ್ ಇನಿಷಿಯಲ್ ಪ್ರಾಬ್ಲಮ್ಸ್ ಏನೇನು ಫೇಸ್ ಮಾಡಿದ್ರಿ, ಯಾವ ರೀತಿ ಬದಲಾವಣೆಗಳು ತಂದ್ರಿ ಅಂತ ಒಂದು ಸ್ವಲ್ಪ ಮಾಹಿತಿ ಕೊಡ್ಬೋದಾ?
ಈ ಶೆಡ್ ಸ್ಟಾರ್ಟ್ ಮಾಡೋದಕ್ಕೆ ಮುಂಚೆ ನಮ್ಮ ತ ನಮ್ಮ ತಾಯಿಯವರು ಎರಡು ಸಾವಿರದ ಎರಡರಿಂದ ಸ್ಟಾರ್ಟ್ ಮಾಡಿದ್ರು.
ಓಕೆ.
ಅದು ರೆಗ್ಯುಲರ್ ಎರಡು ಸಾವಿರದ ಹದಿನೆಂಟಲ್ಲಿ ಓಪನ್ ಶೆಡ್ ಅಂತ ಲಾಂಚ್ ಮಾಡಿದ್ವಿ. ಅಲ್ಲಿವರೆಗೂ ಕಟ್ ಮೇಯ್ಸ ಅಂತ ಪದ್ಧತಿ ಇತ್ತು.
ಹ್ಞೂ
ಆಮೇಲೆ ಇದು ಬಿಟ್ಟು ಮೇಯ್ಸೋದು, ನೆಟ್ ಲೂಸ್ ಮೆಥಡ್ ಅಂತ ಪ್ಲಾನ್ನ ತಂದು, ಈಸಿ ಮೆಥಡ್ ತಂದು ಇದು ಮಾಡ್ಕೊಂಡ್ವಿ.
ಹ್ಞೂ ಸೊ ಇದು ಲೂಸ್ ಹೌಸಿಂಗಲ್ಲಿ ಬೆನಿಫಿಟ್ಸ್ ಏನೇನಿರುತ್ತೆ?
ಲೂಸ್ ಹೌಸಿಂಗಲ್ಲಿ ಬೆನಿಫಿಟ್ಟು ಅನಿಮಲ್ ವಾಶ್ ಆಗಲ್ಲ.
ಹ್ಞೂ ಹ್ಞೂ
ವಾಶ್ ಆಗಿದ್ರು ಶೈನಿಂಗ್ ಇರ್ತದೆ. ಶೈನಿಂಗ್ ಇರ್ತದೆ ಅಂದರೆ ಏನು ಮೈಕ್ರೋ ಮಿನರಲ್ಸ್ ಏನು ಕೊಡಬೇಕು ಅದು ಕೊಡಬೇಕು.
ಹ್ಞೂ
ನೀವು ಬರೀ ಮೇವು ಒಂದು ಹಾಕಿದ್ರೆ ಆಗಲ್ಲ.
ಹ್ಞೂ
ತಿರ್ಗಾ ಅನಿಮಲ್ ಹೆಲ್ತ್ ಇಶ್ಯೂ, ಸ್ಟ್ರೆಸ್ ಇರಲ್ಲ.
ಹ್ಞೂ
ಈಗ ಅದು ಉಸಿರು ಕಟ್ ಕಟ್ಟಿ ಉಸಿರು ಬಿಡೋದಾಗಲಿ, ಉಸಿರಾಡ್ದಾಗ ಸ್ಮೆಲ್ ಬರೋದಾಗಲಿ, ಡಂಗಲ್ ವೇಸ್ಟ್ ಬರೋದಾಗಲಿ ಯಾವುದು ಬರೋಲ್ಲ.
ಹೌದೌದು. ಹ್ಞೂ ಹ್ಞೂ
ಆ ತಿಂದಿದಂಥ ಆಹಾರ ಪೂರ್ತಿ ಪ್ರಮಾಣದಾಗೆ ಡೈಜೆಷನ್ ಆಗುತ್ತೆ.
ಡೈಜೆಷನ್.
ಡೈಜೆಷನ್ ಆಗುತ್ತೆ. ನೀರು ಟ್ವೆಂಟಿ ಫೋರ್ ಇಂಟು ಸೆವೆನ್ ಹಸುಗಳ ಮುಂದೆ ನೀರಿರುತ್ತೆ, ನೀರು ಕುಡಿಯುತ್ತೆ.
ಹ್ಞೂ
ಅನಿಮಲ್ ಕ್ಲೀನಾಗಿರುತ್ತೆ, ಸ್ಟ್ರೆಸ್ ಲೋಡ್ ಇರಲ್ಲ. ತಿರ್ಗಿ ಕರುಗಳು ಈಸಿ ಮೂಮೆಂಟ್ ಆಗುತ್ತೆ. ಹಗ್ಗ ಕಟ್ಟಿ ಎಳಿ ಈ ಸಿಸ್ಟಮ್ ಇರಲ್ಲ.
ಹ್ಞೂ ಸೊ ಬೇಸಿಕಲಿ ನೀವು ಮೈಕ್ರೋ ನ್ಯೂಟ್ರಿಯನ್ಸ್ ಅಂತೂ ಸಪ್ರೇಟಾಗೇ ಕೊಡ್ತೀರಾ.
ಹೌದು,
ಸೊ ಈ ರೀತಿ ಫೀಡ್ ಅಂತೂ ನೀವು ರೆಗ್ಯುಲರಾಗಿ ಇಟ್ಟಿರ್ತೀರಾ.
ರೆಗ್ಯುಲರ್ ಈ ಥರ ಫೀಡ್ ಯಾವಾಗಲೂ ರೆಗ್ಯುಲರ್ ಇಟ್ಟಿರ್ತೀವಿ.
ಹಾಂ, ಯಾವುದು ನೀವು ಅಂದರೆ ಇದಕ್ಕೆ ಇಷ್ಟೇ ಸೀಮಿತವಾಗಿ ಅಂತ ಇರಲ್ಲ, ಫೀಡ್ ಯಾವಾಗಲೂ ಎವ್ರಿ ಟೈಮ್ ಇರುತ್ತೆ, ಯಾವಾಗಲೂ ಇರುತ್ತೆ.
ಯಾವಾಗಲೂ ಇರುತ್ತೆ ಸರ್, ಯಾವಾಗಲೂ ಇರುತ್ತೆ.
ಸೊ ಬೇಸಿಕಲಿ ಲೂಸ್ ಹೌಸಿಂಗಲ್ಲಿ ಅನಿಮಲ್ ಯಾವಾಗ ಬೇಕೋ ಅವಾಗ ತಿನ್ನುತ್ತೆ, ಯಾವಾಗ ಬೇಕೋ ನೀರು ಕುಡಿಯುತ್ತೆ, ಎಲ್ಲಿ ಬೇಕೋ ಅಲ್ಲಿ ಮಲಗುತ್ತೆ.
ಮಲಗುತ್ತೆ.
ಸೊ ಸ್ಟ್ರೆಸ್ಸಲ್ಲಿ ಇರಲ್ಲ ಅನಿಮಲ್.
ಹೌದು, ಸ್ಟ್ರೆಸ್ಸಲ್ಲಿರಲ್ಲ.
ಓಕೆ, ಸೊ ನೀವು ಇನಿಷಿಯಲಾಗಿ ಈ ರೀತಿ ಅನಿಮಲ್ಸ್ ನೀವು ನೋಡಿದ್ರೆ ಇದೆಲ್ಲ ಹೀಫರ್ಸ್ ಅಂತ ಕಾಣುತ್ತೆ.
ಹೌದು
ಸೊ ಇದು ಹೀಫರ್ಸು ನಿಮ್ಮದು ಯಾವ್ಯಾವ ಬ್ರೀಡ್ ಯಾವ್ಯಾವ ರೀತಿ ಡೆವಲಪ್ ಮಾಡಿದ್ರಿ, ಏನೇನು ಸಿಮೆನ್ ಯೂಸ್ ಮಾಡಿದ್ರಿ, ಹೇಗೆ?
ಸರ್, ನಾವು ಎರಡು ಸಾವಿರದ ಹದಿನೆಂಟರಿಂದ ಎ ಬಿ ಎಸ್ ಕಂಪ್ನಿ ಒಬ್ಬರು ಮಲ್ಲಿಕಾರ್ಜುನ್ ಅಂತ ಪರಿಚಯ ಆದರು. ಅವ ಅಲ್ಲಿಂದ ಆದಿ ಸ್ಟಾರ್ಟ್ ಆಗಿ ಈಗ ಚ Chinmay ಅವರು ಅದ್ರ ಬಂದು ನಿಂತಿದೆ. ಮಲ್ಲಿಕಾರ್ಜುನ್ ಸಪೋರ್ಟ್ ಮಾಡಿದ್ರು, ಅದಾದಮೇಲೆ Chinmay ಅವರು ಅವ್ರಿಗಿನ ಸಪೋರ್ಟ್ ಮಾಡ್ತಿದ್ದಾರೆ. ಈಗ ನಮ್ಮಲ್ಲಿ ಎ ಬಿ ಎಸ್ಸಲ್ಲಿ ಸ್ಪೈಕ್ ಇದೆ, ಹರ್ಮಡ ಇದೆ, ಹ್ಯಾಮರ್ ಇದೆ, ಸ್ಟ್ರೈಕರ್ ಇದೆ, ಫೈರ್ ಇದೆ, ಫಾರ್ಚೂನ್ ಇದೆ, ಟೈಸನ್ ಇದೆ, ಜಿಗ್ ಇದೆ. ಇಷ್ಟು ಅನಿಮಲ್ ಎ ಬಿ ಎಸ್ ಕಂಪ್ನಿಯಿಂದ ನಮ್ಮ ನಮ್ಮಲ್ಲಿ ಈಗ ಹುಟ್ಟಿರೋಂಥ ಕರುಗಳಿದೆ
ಸೊ ಬೇರೆ ಸಿಮನ್ ಯೂಸ್ ಮಾಡೋದಕ್ಕೂ ಈ ಸಿಮನ್ ಯೂಸ್ ಮಾಡೋದಕ್ಕೂ ಡಿಫ್ರೆನ್ಸ್ ಏನಿರುತ್ತೆ?
ಸರ್. ಬೇರೆ ಸೆವೆನ್ ಯೂಸ್ ಮಾಡೋದಕ್ಕೂ ಇದಕ್ಕೂ
ಅಂದರೆ ನಾನು ಹೇಳ್ತಾ ಇರೋದು ಜನರಲ್ ಆಗಿ ಆ ಕಂಪ್ನಿ ಈ ಕಂಪ್ನಿ ಅಂತಲ್ಲ, ಎ ಬಿ ಎಸ್ ಕಂಪ್ನಿಲಿ ಏನೇನು ನಿಮಗೆ ಬೆನಿಫಿಟ್ಸ್ ಆಗಿದೆ, ಡೆಲಿವರಿ ಇರ್ಬೋದು.
ಇಲ್ಲ ಇಲ್ಲ ಸರ್, ಅದೇ ನಾವು ಯಾವ ಹೆಸರು ಹೇಳ್ದಂಗೆ ನಾವು ಯಾಕೆ ಎ ಬಿ ಎಸ್ಗೆ ಬಂದ್ವಿ ಅಂತ ಹೇಳಿದ್ರೆ, ನಮ್ಮ ದೊಡ್ಡಪ್ಪ ನಮ್ಗೊಂದ್ಸರಿ ಮಾರ್ಗದರ್ಶನ ನೀಡಿದ್ರು. ಎ ಬಿ ಎಸ್ ಕಂಪ್ನಿ ಅವರು ಪುಣೆ ಹೋಗಿ ವಿಸಿಟ್ ಮಾಡಿದ್ರಂತೆ. ಅವ್ರು ಹೋಗಿ ವಿಸಿಟ್ ಮಾಡಿ ಬಂದಮೇಲೆ ಅವ್ರಿಗೆ ನಮ್ಗೆ ಮಾರ್ಗದರ್ಶನ ಮಾಡಿದ್ರು. ಯೂತ್ಸು ರೈತರಾಗಿ ಬೆಳಿಬೇಕು, ರೈತರಾಗಿರಬೇಕು, ಬೆಂಗಳೂರು ಹೋಗಿ ಫ್ಯಾಕ್ಟ್ರಿಗೆ ಹೋಗೋದ್ರ ಬದಲು ನೀವೇ ಇಲ್ಲೊಬ್ರು ಕೆಲಸ ಮಾ ಕೆಲಸ ಕೊಡೋ ಅಂತ ರೈತರಾಗಬೇಕು ಅಂತ ಹೇಳಿದಾಗ ಎ ಬಿ ಎಸ್ ಕಂಪ್ನಿನ ಹುಡಿಕೊಂಡ್ವಿ. ಯಾಕೆ ಹುಡಿಕೊಂಡ್ವಿ ಅಂದರೆ, ಎ ಬಿ ಎಸ್ ಕಂಪ್ನಿಯಲ್ಲಿ ಕರುಗಳು ಫಸ್ಟ್ ಲ್ಯಾಕ್ಟೇಷನ್ ಹೀಫರ್ಸ್ಗೆ ಎಚ್ ಎಫ್ ಹಾಕ್ ಹಾಕ್ತೀವಿ, ಎಚ್ ಎಫ್ ನಾರ್ಮಲ್ ಡೆಲಿವರಿ ಆಗುತ್ತೆ.
ಹ್ಞೂ
ಅದೇ ಬೇರೆ ಕಂಪ್ನಿ ಸೆವೆನ್ನು ಎಚ್ ಎಫ್ಗೆ ಫಸ್ಟ್ ಲ್ಯಾಕ್ಟೇಷನ್ ಫಸ್ಟ್ ಹಾಕಿದ್ರೆ ಆಗಲ್ಲ.
ಹ್ಞೂ
ಯಾಕೆ ಅಂದರೆ ಕರು ಈಚೆ ಬರಲ್ಲ, ತಲೆ ದಪ್ಪ ಇರ್ತತೆ, ಬೆನ್ನುರಿ ದಪ್ಪ ಇರ್ತದೆ, ಕರು ಈಚೆಗೆ ಬರಲ್ಲ. ಆ ಒಂದು ಇಶ್ಯೂಯಿಂದ ಎ ಬಿ ಎಸ್ ಸೆಲೆಕ್ಟ್ ಮಾಡಿವಿ. ತಿರ್ಗಾ ಎ ಬಿ ಎಸ್ ಇನ್ನೊಂದೇನು ಅಂದರೆ ರೈತರಿಗೆ ಅತಿ ಹೆಚ್ಚು ಮುಖ್ಯ ಅಂದರೆ ಮ್ಯಾಸ್ಟೈಟಿಸ್. ಮ್ಯಾಸ್ಟೈಟಿಸ್ ಬಂತು ಅಂದರೆ ಅವ ಆ ಲ್ಯಾಕ್ಟೇಷನ್ ಅವನು ಫುಲ್ಲು ಲಾಸ್ ಆಗ್ತಾನೆ. ಎ ಬಿ ಎಸ್ ಕಂಪ್ನಿಯಲ್ಲಿ ಮ್ಯಾಸ್ಟೈಟಿಸ್ ಇಲ್ಲ, ಝೀರೋ ಮೇಂಟೈನಲ್ಲಿ ಮೇಂಟೈನ್ ಮಾಡ್ಬೋದು.
ಇವಾಗ ಇವಾಗ ನಿಮ್ಮದು ಇಷ್ಟು ಈಗ ಎಷ್ಟು ವರ್ಷ ಆಯಿತು ನೀವು ಅಥವಾ ಎಷ್ಟು ದಿವಸ ಆಯಿತು ನೀವು ಮ್ಯಾಸ್ಟೈಟಿಸ್ ಈ ಥರ ಕೇಸಸ್ ನೋಡೋದು?
ಮ್ಯಾಸ್ಟೈಟಿಸ್ ನೋಡಿ ಅಲ್ಲೇ ಮೂರುವರೆ ವರ್ಷ ಆಯಿತು sir. Open shed loose house ಮಾಡಿದ್ಮೇಲೆ ಎ ಬಿ ಎಸ್ ಕಂಪ್ನಿ ನಮ್ಮಲ್ಲಿ ಕರು ಹಾಕಿದ್ಮೇಲೆ ಈ ಈ ಮ್ಯಾಸ್ಟೈಟಿಸ್ ಅನ್ನೋ ಕ್ವಶನ್ ಮಾರ್ಕ್ ನಿಂತಿದೆ.
ಹ್ಞೂ ಓಕೆ, then ಡಿಸ್ಟೋಕಿಯಾ, ಕರು ಸಿಗಾಕೊಳ್ಳೋದು, ಡೌನರು
ಇಷ್ಟು ಏಯ್ ಸಿಗಾಕಣದು ಸರ್ ನೆಮ್ಮದಿ. ಎ ಬಿ ಎಸ್ ಸೆವೆನ್ ಹಾಕ್ಸಿದ್ರೆ ನೆಮ್ಮದಿಯಲ್ಲಿ ಮನಗಿ.
ಯಾವುದು ರಾತ್ರಿ ಯಾವುದು?
ಫಸ್ಟ್ ಲ್ಯಾಕ್ಟೇಷನ್ ಎಚ್ ಎಫ್ಗೆ ಫಸ್ಟ್ ಲ್ಯಾಕ್ಟೇಷನ್ ಇನ್ಸಮಿನೇಷನ್ ಮಾಡಿರೋ ಎಚ್ ಎಫ್ ಐ ಇನ್ಸಮಿನೇಷನ್ ಮಾಡಿರೋ ನೆಮ್ಮದಿಯಾಗಿ ಮನಗಿ ಈಸಿಯಾಗಿ ಮೂವ್ ಆಗುತ್ತೆ.
Then ಇದು ನೀವು ನೋಡ್ಬೋದು ಇಲ್ಲಿ.
ಇಲ್ಲಿ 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 ಇದು ಬನ್ನಿ.
ಸೊ ಇದು ಆ್ಯನಿಮಲ್ಲು ಹೀಫರ್ ಎಷ್ಟು ಮಂತ್ಸ್ ಇದೆ ಸರ್ ಇದು?
ಇದು ಹದಿನೇಳು ತಿಂಗಳು ಮನ್ಸು, ಹದಿನೇಳು ತಿಂಗಳು ವಯಸ್ಸು ಇದಕ್ಕೆ. ಇದು ಐದೂವರೆ ತಿಂಗಳು ಪ್ರೆಗ್ನೆಂಟ್. ಇದು ಸ್ಪೈಕ್ ಅಂತ ಹೇಳಿ ಫೈರಿಗೆ ಕನ್ಸ್ಯೂವ್ ಆಗಿದೆ
ಸೊ ಇದು ಬಾಡಿ ಕನ್ಫರ್ಮೇಷನ್ ಬಗ್ಗೆ ಹೇಳ್ಬೋದಾ?
ಸರ್. ಈ ಬ
ಆಮೇಲೆ ಟೀಟ್ಸ್ ಪ್ಲೇಸ್ಮೆಂಟ್ಸ್ ಇರ್ಬೋದು, ಬೇರೆ ಅನಿಮಲ್ಸ್ದು ಯಾವ ರೀತಿ ಬರುತ್ತೆ?
ಟೀತು ನೋಡಿ, ಐ ಎಲ್ಲ ಇಲ್ಲ ಇಲ್ಲ
ಹಾಂ, ಬ್ಯೂಟಿಫುಲ್ ಇದೆ ಟೀಟ್ಸ್.
ನೋಡ್ರಿ, ಇನ್ನು ಹಾಲಲ್ಲು
ಹ್ಮ್ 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 ಇನ್ನು ಇನ್ನು ಹಾಲಲ್ಲಿ.
ಹಾಲಲ್ಲು ಇನ್ನು ಎರಡಲ್ಲೂ ಮಾಡಿಲ್ಲ.
ಹಾಂ,
ಇಟ್ಕೊಳ ನೋಡ್ರಿ, ಕಾಲು ಈ ಈ ಮೂಳೆ ಈ ಮೂಳೆ ಎರಡು ಒಂದೇ ಇದೆ ಲಾಸ್ಟ್ವರೆಗೂ. ತಿರ್ಗಾ ತೊಡೆ ವೀಕ್ ಬರಲ್ಲ. ತಿರ್ಗಾ ಅಂಡರ್ ಫಾರ್ಮೇಷನ್ ನೋಡಿ, ನಾಲ್ಕು ತೊಟ್ಟಕ್ಕೂ ಜಾಗ ಎಷ್ಟಿದೆ. ತಿರ್ಗಾ ಟೀತ್ ತೊಟ್ಟು ಬಾಕ್ಸ್ ನೋಡಿ, ಫ್ರಂಟು ಅಷ್ಟೇ. ತಿರ್ಗಾ ಬೇರೆ ಅನಿಮಲ್ ಥರ ದಪ್ಪಗಾಗ್ಬಿಟ್ಟು ಈ ಅನಿಮಲ್ ಇರೋದೇ ಸ್ಮಾಲ್, ನಿಮ್ಗೆ ಇಳುವರಿ ಹೆಚ್ಚು ಕೊಡುತ್ತೆ. ಏನೇ ಅಂಡರ್ ಫಾರ್ಮೇಷನ್ ಆದರೂ ಇಷ್ಟಕ್ಕೆ ಲಾಸ್ಟ್ ಆಗಿರುತ್ತೆ, ಮೊಣಕಾಲಿಂದ ಮೇಲೆ ಇರುತ್ತೆ. ಮಿನಿಮಮ್ ಹದಿನೈದು ಲೀಟ್ರ್ ಕರಿಯೋಂಥ ಹಸಿಗೂ ಹದಿನೈದು ಲೀಟ್ರ್ ಇಷ್ಟೇ ಇರ್ತದೆ. ನೋಡಿ ಸರ್, ಇದು ಏಯ್ ಸುಮ್ಮನೆ ಆಯ್ತು, ಏನು ಮಾಡಲ್ಲ, ಆಯ್ತು ಆಯ್ತು ಆಯ್ತು. ಇದು ಸ್ಪೈಕ್ ಅಂತೇಳಿ, ಇದ್ರ ತಾಯಿ ಸ್ಟ್ರೈಕರು. ಇದು ಮೂರುವರೆ ತಿಂಗಳು ಪ್ರೆಗ್ನೆಂಟ್, ಹ್ಯಾಮರಿ ಕನ್ಸ್ಯೂವ್ ಆಗಿದೆ, ಹ್ಯಾಮರಿ ಕನ್ಸ್ಯೂವ್ ಆಗಿದೆ ನೋಡಿ. ಯಾ ಎಲ್ಲಿನ ನೋಡ್ಕೊಳ್ಳಿ ನೀವು ನೋಡಿ, ರಿಬ್ ಆಗ್ಬೋದು, ಬೋನ್ ಆಗ್ಬೋದು, ಹಿಂದೆಗಡೆ ಕಾಲ್ ಸ್ಟ್ರಕ್ಚರ್ ಆಗ್ಬೋದು, ಅನಿಮಲ್ ವೆಯ್ಟ್ ನೋಡಿ.
ನೀವು ಸ್ಟಾರ್ಟ್ ಮಾಡಿದಾಗ ಎಷ್ಟು ಹಸು ಇತ್ತು ಸರ್ ನಿಮ್ಮ ಸ್ವಂತದಲ್ಲಿ?
ನಮ್ಮ ಸ್ವಂತ ನಾಲ್ಕು ಹಸು ಇತ್ತು.
ಇವಾಗ ಎಷ್ಟಿದೆ ಅನಿಮಲ್ಸ್ ಟೋಟಲ್?
ಈಗ ಫಾರ್ಟಿ ಅನಿಮಲ್ಸ್ ಇದೆ. ಫಾರ್ಟಿಯಲ್ಲಿ thirty one animals A B S animals ಇದೆ.
Thirty one animals.
ಹೌದು. ಇದು
ಆಮೇಲೆ ನಿಮ್ಮದು ರಿಪೀಟ್ ಬ್ರೀಡಿಂಗು ಈ ಥರ ಸಮಸ್ಯೆ?
ಇಲ್ಲ ಸರ್, ಐದಕ್ಕೆ ಒಂದಿದೆ. ಒಂದು ಯಾಕೆ ಕೊಡ್ತೀವಿ, ಪೂರ್ತಿ ಕೊಡಬಾರ್ದು.
ಹ್ಞೂ,
ಒಂದು ರೆಗ್ಯುಲರಾಗಿ ಒಂದು ಯಾವುದೋ ನೂರಕ್ಕೆ ಒಂದು ಬರ್ತದೆ, ಐದರಲ್ಲಿ ಒಂದು ಒಂದಿದೆ ಅಂತ ಹೇಳ್ಬೋದು.
ಒಂದು.
ನಿಮಗೆ ಡೌಟ್ ಇದ್ದರೆ ಬಂದು ಬೇಕಾದ್ರೆ ಕ್ಲಾರಿಫಿಕೇಷನು ಮಾಡ್ಕೋಬೋದು.
ಸೊ ಅದರಲ್ಲಿ ಮುಖ್ಯವಾದ ನೋಡೋದೇನೆಂದರೆ ನೀವು ಒಂದು ನಿಮಗೆ ಫಸ್ಟ್ ಸೂಲಲ್ಲೇ ಎಚ್ ಎಫ್ಗೆ ಎಚ್ ಎಫ್ ಯೂಸ್ ಮಾಡಿದಾಗ ಯಾವುದೇ ರೀತಿ ನಿಮಗೆ ಏನಂತಾರೆ ಡೆಲಿವರಿ ಟೈಮಲ್ಲಿ ಡಿಸ್ಟೋಕಿಯಾ, ಡೌನರು ಈ ಥರ ಯಾವುದೂ ಆಗಲ್ಲ.
ಡಾಕ್ಟ್ರು ಸರ್ ನಮಸ್ತೆ ಸರ್, ಬನ್ನಿ ಸರ್.
ಎರಡನೇದು ನಮ್ಮದ್ರಲ್ಲಿ ನೀವು ಟ್ರಾನ್ಸಿಷನ್ ರೈಟ್ ಬುಲ್ಸ್ ಅಂತ ಕರಿತೀವಿ. ತ್ರೀ ಸ್ಟಾರ್ ಆ್ಯಂಡ್ ಅಬೋವ್ ಹೋಗ್ತಾ ಇದ್ದಂಗೆ ನಿಮಗೆ ಮೆಟ್ರೈಟಿಸು, ಮ್ಯಾಸ್ಟೈಟಿಸು, ಕೀಟೋಸಿಸು ಈ ಥರ ಸಮಸ್ಯೆ ಅನಿಮಲ್ಸಲ್ಲಿ ಹುಟ್ಟುವಂಥ ಕರುಗಳಲ್ಲಿ ನಿಮಗೆ ಕಾಣೋದಿಲ್ಲ. ಸೊ ಯಾವ ಫಾರ್ಮಲ್ಲಿ ಜಾಸ್ತಿ ಮ್ಯಾಟ ಮ್ಯಾಸ್ಟೈಟಿಸು ಈ ಥರ ಸಮಸ್ಯೆ ಇರ್ತದೋ ಅದು ಫೋರ್ ಸ್ಟಾರ್, ಫೈವ್ ಸ್ಟಾರ್ ಅಥವಾ ತ್ರೀ ಸ್ಟಾರ್ ಆ್ಯಂಡ್ ಅಬೋವ್ ನೀವು ಹೋದಾಗ ಅದರಲ್ಲಿ ಮ್ಯಾಸ್ಟೈಟಿಸ್ ಈ ಥರ ಸಮಸ್ಯೆ ಕಡಿಮೆ ಇರುತ್ತದೆ. ಆಮೇಲೆ ಇನ್ನೊಂದು, ನೀವು ಯಾವುದೇ ಅನಿಮಲ್ ಇಲ್ಲಿ ತೊಗೊಳ್ಳಿ, ಬಾಡಿ ಕನ್ಫರ್ಮೇಷನ್ ನೋಡಿ. ನೀವು ಅಡ್ಡರ್ ಇರ್ಬೋದು, ಬೆನ್ನು ಹುರಿ ಸ್ಟ್ರೇಟ್ ಆಗಿರೋದಿರ್ಬೋದು, ಅದನ್ನ ನಿಂತ್ಕೊಳ್ಳೋ ಸ್ಟ್ಯಾನ್ಸ್ ಇರ್ಬೋದು, ಅಥವಾ ಅದು ಸ್ಕಿನ್ ಟೆಕ್ಸ್ಚರ್ ಇರ್ಬೋದು, ಕಾಲು, ಲೆಗ್ ಸ್ಕೋರು, ಇದು ನೋಡ್ತಿದ್ದಂಗೆ ನಿಮಗೆ ಅನಿಮಲ್ ಯಾವ ರೀತಿ ಡೆವಲಪ್ ಆಗಿದೆ ಅಥವಾ ಅದನ್ನು ಲುಕ್ಸ್ ವೈಸ್ ನೋಡ್ಬೋದು.
ಅದ್ರದ್ದಲ್ಲ ಅದು.
ಯಾಕಂದರೆ ಇವಾಗ ರೈತರು ಬರೀ ಹಾಲು ಅಥವಾ ಮಿಲ್ಕು, ಕೆಚ್ಚಲು ಇದನ್ನು ಮಾತ್ರ ನೋಡಲ್ಲ, ಪೂರ್ತಿ ಬಾಡಿ ಕನ್ಫರ್ಮೇಷನ್ ನೋಡ್ತಾರೆ.
ಏಯ್
ಆಮೇಲೆ ಇನ್ನೊಂದೇನೆಂದರೆ, ಇದು ಹುಟ್ಟಿದ ತಕ್ಷಣ ನಿಮ್ಮದು ಕಾಫ್ಗಳು ಯಾವಾಗ ನಿಮಗೆ A B S calf ಹುಟ್ಟುತ್ತೋ ಅವಾಗ ನೀವು ಟ್ಯಾಗಿಂಗ್ಸ್ ಇದೆಲ್ಲ ಮಾಡಿದಾಗ ಏನಾಗುತ್ತೆ, ಭಾಳಷ್ಟು ಜನ ಇವಾಗ ರೈತರು ಮಿಲ್ಕಿಂದ ಹೆಚ್ಚಾಗಿ ಹೀಫರ್ ಸೆಲ್ಲಿಂಗಿಂದನೇ ಪ್ರಾಫಿಟ್ಸ್ ಜಾಸ್ತಿ ಆಗಿರೋ ಕಾರಣ ಸೊ ಏನಾಗ್ತದೆ ನಿಮಗೆ, ಯಾವಾಗ ನೀವು ಈ ಥರ ಕ್ವಾಲಿಟಿ ಸಿಮೆನ್ ಬಳಸಿ ಒಳ್ಳೆ ಬ್ರೀಡ್ನ ನೀವು ಡೆವಲಪ್ ಮಾಡಿದಾಗ ಅದು ಹೀಫರ್ ಅಥವಾ ಕಾಫ್ ನೀವು ಮಾರಕ್ಕೆ ಹೋದಾಗ ಪ್ರೀಮಿಯಂ ರೇಟ್ಸಿಗೆ ಹೋಗುತ್ತೆ.
ಸರ್ ಬನ್ನಿ ಸರ್.
ಸೊ ಅದಕ್ಕೆ ಜಸ್ಟ್ ನೀವು ಕಾಫ್ ಒಂದು ಸತಿ ಹುಟ್ಟಿದ ಮೇಲೆ ಲೆಫ್ಟ್ ಸೈಡಿಗೆ ಹೇಗೋ ನಿಮ್ದು ಇನಫ್ ಕೋಡ್ ಇರುತ್ತೆ, ರೈಟ್ ಸೈಡ್ ನೀವು ಇಯರ್ ಟ್ಯಾಗಿಂಗ್ಗೆ ಯಾವ ಬುಲ್ಲಿಗೆ ಯೂಸ್ ಮಾಡಿದ್ದೀರಾ, ಯಾವ ಯಾವ ಬುಲ್ ಸಿಮೆನ್ ಯೂಸ್ ಮಾಡಿದ್ದೀರಾ ಅಂತ ನೀವು ಅದನ್ನು ಎಂಟ್ರಿ ಮಾಡಿಟ್ರೆ ಸೊ ನೀವು ಅದನ್ನು ಸೇಲ್ ಮಾಡೋ ಟೈಮಲ್ಲಿ ನಿಮಗೆ ಪ್ರೀಮಿಯಂ ರೇಟ್ಸಿಗೆ ಅದು ಹೋಗುತ್ತೆ. ಆ ರೀತಿ ನಿಮಗೆ ಹಾಲಷ್ಟೇ ಅಲ್ಲ, ಹೀಫರ್ಸು ಮತ್ತು ನಿಮಗೆ ಪಡ್ಡೆಗಳು ಅಥವಾ ಕರುಗಳನ್ನ ಸೇಲಿಂದನೂ ನಿಮ್ಮ ಆದಾಯನ ಜಾಸ್ತಿ ಮಾಡ್ಕೋಬೋದು.
ಡಾಕ್ಟ್ರು ಕರಿ
ಯಾಕಂದರೆ ಫ್ಯೂಚರಲ್ಲಿ ನೆಕ್ಸ್ಟ್ ನಿಮಗೆ ಬರೀ ಮಿಲ್ಕ್ ಮೇಲೆ ಡಿಪೆಂಡ್ ಆಗೋಕ್ಕಾಗಲ್ಲ, ಹೀಫರ್ಸ್ ಕೂಡ ನಿಮಗೆ ಬೆನಿಫಿಟ್ ಆಗುತ್ತೆ. ಸೊ ಇದು ಜನರಲ್ ಫಾರ್ಮ್ ಪ್ರಾಕ್ಟೀಸ್. ಇಲ್ಲಿ ನೋಡ್ಬೋದು ನೀವು ಯಾವುದೇ ರೀತಿ ನಿಮಗೆ ನೊಣ ಇರ್ಬೋದು ಅಥವಾ ಆ್ಯನಿಮಲ್ ಯಾವುದು ಸ್ಟ್ರೆಸ್ಸಲ್ಲಿಲ್ಲ, ಒಂದು ಆ್ಯನಿಮಲಲ್ಲೂ ನಿಮಗೆ ಬಾಯಲ್ಲಿ ನೊರೆ ಅಥವಾ ಬುಸ್ಕುಡೋದು ಈ ಥರ ಯಾವುದೂ ಇಲ್ಲ. ಆಮೇಲೆ ಫೀಡ್ ಕೂಡ ನೋಡ್ಬೋದು ನೀವು, ಯಾವುದೇ ಆ್ಯನಿಮಲ್ ತನಗೆ ಎಷ್ಟು ಬೇಕೋ ಅಷ್ಟೇ ತಿನ್ನುತ್ತೆ. ಭಾಳಷ್ಟು ರೈತರು ಲಿಮಿಟೆಡ್ ಕ್ವಾಂಟಿಟಿಲಿ ಹಾಕ್ತಾರೆ, ಇಲ್ಲಿ ಎಷ್ಟು ಇಟ್ರು ಆ ಆ್ಯನಿಮಲ್ ಯಾವಾಗ ಬೇಕೋ ಅದು ತಿನ್ನುತ್ತೆ, ಯಾವಾಗ ಬೇಕೋ ಅಲ್ಲಿ ನೀರು ಕುಡಿಯುತ್ತೆ, then ಎಲ್ಲಿ ಬೇಕೋ ಅಲ್ಲಿ ರೆಸ್ಟ್ ಆಗುತ್ತೆ. ಸೊ ಇದರಲ್ಲಿ ಯಾವುದೇ ರೀತಿ ನಿಮಗೆ ಆ್ಯನಿಮಲ್ ಸ್ಟ್ರೆಸ್ಸಲ್ಲಿರಲ್ಲ, ಆಮೇಲೆ ನಿಮಗೆ ಜಾಸ್ತಿ ಮೇಂಟೆನೆನ್ಸ್ ಇರಲ್ಲ. ಆಮೇಲೆ ಅವ್ರು ಹೇಳ್ದಂಗೆ ಆಲ್ಮೋಸ್ಟ್ ತ್ರೀ ಇಯರ್ಸ್ ಆಯಿತು, ಯಾವುದೋ ಡಿಸ್ಟೋಕಿಯಾ ಕೇಸಸ್ ಇಲ್ಲ, ಯಾವುದೂ ಇಲ್ಲ. ಸೊ ನೀವು ಡೌನರ್ ಆಗೋದು ಅಥವಾ ಡೆಲಿವರಿ ಟೈಮಲ್ಲಿ ಭಾಳ ಕಾಷಿಯಸ್ ಆಗಿರೋದು ಈ ಥರದ್ದು ಯಾವುದೂ ಬರಲ್ಲ. ಒಂದೆರಡು ಸತಿ ನೀವು ಯೂಸ್ ಮಾಡಿದ್ಮೇಲೆ ನಿಮಗೆ ಆಬ್ವಿಯಸ್ ಆಗಿ ನಿಮ್ಮ ಸ್ವಂತ ಧೈರ್ಯ ಬಂದೇ ಬರುತ್ತೆ. Then ಆ ಕಡೆ ಮಿಲ್ಕಿಂಗ್ ಆ್ಯನಿಮಲ್ಸ್ ಇದ್ದಾವೆ, ಆ ಕಡೆ ಒಂದು ಸತಿ ನೋಡ್ಕೊಂಡು ಬರೋಣ ಅಂತ.
ಸರ್, ಇದು ಹೇಬೇಸು ಹರ್ಮಡ ಅಂತೇಳಿ. ಇದ್ರ ತಾಯಿ ಬಂದು ಸ್ಟ್ರೈಕರು. ಇದ್ರ ಅಜ್ಜಿ ಮ ಅಜ್ಜಿ ಕಾಲದಿಂದ ನಮ್ಮ ಮನೇಲಿದೆ. ಇದ್ರ ಬಾಡಿ ಸ್ಟ್ರಕ್ಚರ್ ಲೈನ್ ನೋಡ್ಬೋದು, ಹೀಗೆ ಹ್ಯಾಮರಿಗೆ ಕನ್ಸ್ಯೂವ್ ಆಗಿದೆ ಇದು. ಇನ್ನು ಇದು ಅಲ್ಲಿ ಮಾಡಿಲ್ಲ. ಇದು ಹದಿನೇಳು ತಿಂಗಳು ಪಡ್ಡೆ.
ಹದಿನೇಳು ತಿಂಗಳು ಪಡ್ಡೆ.
ಹೌದು, ಇದು ಹರ್ಮಡ.
ಇಲ್ಲಿ ನೋಡ್ಬೋದು ನೀವು ಬೆನ್ ಸ್ಕೋರ್ ಎಲ್ಲ ನೋಡ್ಬೋದು ಬ್ಯಾಕು.
ಬೆನ್ಸ್ಕೋರು, ಈ ಮೂಳೆ, ಕಾಲು, ತಿರ್ಗಾ ಈ ಹೆ ಅನಿಮಲ್ಲು ಚಿಕ್ಕದಾಗಿದ್ರು ಒಳ್ಳೆ ಕ್ವಾಂಟಿಟಿ ಕ್ವಾಲಿಟಿ ಅನಿಮ ಹಾಲು ಕೊಡುತ್ತೆ. ಒಳ್ಳೆ ತಾಯಿಯಲ್ಲಿ ಕರು ಬಂದಿರಬೇಕು. ಆ ಕರು ಬೆಳವಣಿಗೆ ಜಂತುಳಿನ ಔಷಧಿ ಆಗ್ಬೋದು, ಫಾಸ್ಫರಸ್ ಆಗ್ಬೋದು, ಮಿನರಲ್ಸ್ ಆಗ್ಬೋದು, ಅದಕ್ಕೆ ಅಷ್ಟು ಲೋಡ್ ಮಾಡಿ ಅನಿಮಲ್ನ ಒಂಬತ್ತರಿಂದ ಹದಿನಾರು ತಿಂಗಳೊಳಗೆ ಪ್ರೆಗ್ನೆಂಟ್ ಮಾಡ್ಕೊಂಡ್ರೆ ರೈತರಿಗೆ ಒಳ್ಳೆ ಆದಾಯ ನೋಡ್ಬೋದು.
ಸೊ ನಿಮ್ದು ಕರೆಕ್ಟಾಗಿ ಹೀಫರ್ಸ್ ಎಲ್ಲ ಫೋರ್ಟೀನ್ ಮಂತ್ಸ್ ಒಳಗಡೆ ಎಲ್ಲ ಕನ್ಸೆಪ್ಷನ್ಸ್ ಆಲ್ಮೋಸ್ಟ್ ಕಂಪ್ಲೀಟ್ ಆಗಿರುತ್ತೆ. ವರ್ಷಕ್ಕೊಂದು ಕರು ನಿಮಗೆ ಪಾಸಿಬಿಲಿಟಿ ಇದೆಯಾ?
ವರ್ಷಕ್ಕೊಂದ್ಸರಿ ಪ್ರೆಗ್ನೆಂಟ್ ಕನ್ಫರ್ಮ್ ಇದೆ ಸರ್.
ಒಂದು
ವಿತ್ ಡಾಕ್ಯುಮೆಂಟ್ ಸಮೇತ ಇಶ್ಯೂ ಕೊಡ್ತೀವಿ ಸರ್. ಯಾವುದೇ ವರ್ಷದ ಮೇಲೆ ಅದು ಆಗಿಲ್ಲ. ಟಿ ಹಾಲಲ್ಲೇ ಇರುತ್ತೆ, ಹಾಲಲ್ಲೇ. ಈಗ ಮೊನ್ನೆ ರೀಸೆಂಟ್ ಎರಡು ಅನಿಮಲ್ ಹೋಗಿದೆ, ಈಗ ಈಗ ಎರಡಲ್ಲಿ ಉದುರಿಸಿದೆ. ಹಲ್ಲು ಮುಖ್ಯ ಅಲ್ಲ ಸರ್, ಅನಿಮಲ್ಲು ಒಳ್ಳೆ ಸ್ಕೋರಲ್ಲಿ ಇನ್ನೂರೈವತ್ತು ಕೆ ಜಿ ಅನಿಮಲ್ ಬಂತು ಅಂತ ಆದ ತಕ್ಷಣ Insemination ಮಾಡಿಸಿದ್ರೆ ಬಟ್ ಸ್ಟೇ ಒಳ್ಳೆ ಸ್ಟೇಬಲ್ ಆಗುತ್ತೆ.
ಹ್ಞೂ insemination. So two fifty to three hundred K G body weight ಬಂದರೆ ಆರಾಮಾಗಿ ಮಾಡ್ಬೋದು ಇನ್ಸಮಿನೇಷನ್.
ಬಾಡಿ ವೇಟ್ ಆರಾಮಾಗಿ ಮಾಡ್ಬೋದು. ನೈನ್ ಮಂತ್ಸ್ಗೆ ಬರ್ಬೋದು, ಏಯ್ಟ್ ಮಂತ್ಸ್ಗೆ ಬರ್ಬೋದು. ಆ ರೈತನ ಸಾಕು ಸಾಕೋದ್ರ ಮೇಲೆ ಹೋಗಿರುತ್ತೆ.
ಹ್ಞೂ
ನಿಮಗೆಲ್ಲ ಸಕ್ಸಸ್ ಆಗಿದೆ ಸರ್ ಎ ಬಿ ಎಸ್ ಎಲ್ಲ?
success ಆಗಿದೆ, ಸಕ್ಸಸ್ ಆಗಿದೆ, ತೃಪ್ತಿದಾಯಕವಾಗಿದೆ.
ಹಾಂ ಹಾಂ ಹಾಂ. ಈಗ ಆಲ್ಮೋಸ್ಟ್ ಇರೋ ಕರುಗಳೆಲ್ಲ ಎ ಬಿ ಎಸ್ ಕಂಪ್ನಿದೆ, ಅಂದರೆ ಬೇರೆ ಬೇರೆ ಬುಲ್ಸ್ ನೇಮಲ್ಲಿ ಇದ್ದಾವೆ.
ಬೇರೆ ಬೇರೆ ಬುಲ್ಸಲ್ಲಿದೆ
ಹಾಂ,
ಹಾಂ.
ಎಲ್ಲ ಅಪ್ಡೇಟ್ ನಮ್ಮಲ್ಲಿ ಏನಿದೆ, ಒಟ್ಟು ಮೂವತ್ತೊಂದು ಅನಿಮಲ್ ಇದೆ, ಮೂವತ್ತೊಂದು ಒಟ್ಟು ಫಾರ್ಟಿ ಅನಿಮಲ್ಸ್ ಇದೆ. ಫಾರ್ಟಿ ಅನಿಮಲ್ಸಲ್ಲಿ ತರ್ಟಿ ಒನ್ ಅನಿಮಲ್ಸು ಪೂರ್ತಿ ಎ ಬಿ ಎಸ್ ಅಲ್ಲೇ ಇದೆ.
ಆಮೇಲೆ ಭಾಳ ಮುಖ್ಯವಾಗಿದ್ದಂದರೆ ಇವರಲ್ಲಿ ಎಲ್ಲ ಆ್ಯನಿಮಲ್ದು ಯಾವ್ಯಾವ ಬುಲ್ ಯೂಸ್ ಮಾಡಿದ್ದಾರೆ ಅಂತ ಇವ್ರಿಗೆ ಗೊತ್ತಿರೋ ಕಾರಣ ಇವ್ರು ಯಾವುದು ಇನ್ಬ್ರೀಡಿಂಗ್ ಆಗದೆ ಇರಂಗೆ ನೋಡ್ಕೊಳ್ತಾರೆ. ಅಂದರೆ ಅದು ಇನ್ಬ್ರೀಡಿಂಗ್ ಆಗಿದ್ರೆ ನಿಮಗೆ ಭಾಳಷ್ಟು ಫರ್ಟಿಲಿಟಿಲಿ ಎಫೆಕ್ಟ್ ಆಗುತ್ತೆ, ಪ್ರೊಡಕ್ಟಿವಿಟಿಲಿ ಎಫೆಕ್ಟ್ ಆಗುತ್ತೆ, ಆಮೇಲೆ ಜೆನೆಟಿಕ್ ಪ್ರಾಬ್ಲಮ್ಸ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಇವ್ರಿಗೆ ಈಚ್ ಆ್ಯಂಡ್ ಎವ್ರಿ ಅನಿಮಲ್ ನೀವು ನೋಡಿದ್ರೆ ಹೇಳ್ತಾರೆ ಇದು ಇದ್ರ ಇದ್ರ ಕಾಫು, ಇದ್ರ ಹಿಸ್ಟ್ರಿ ಯಾವುದಿತ್ತು, ಇದ್ರ ಫಾದರ್ ಯಾವುದಿತ್ತು, ಗ್ರ್ಯಾಂಡ್ ಫಾದರ್ ಯಾವುದಿತ್ತು, ಪೂರ್ತಿ ಹಿಸ್ಟ್ರಿ ಸಿಗುತ್ತೆ. ಸೊ ಆ ರೀತಿ ನೀವು ರೆಕಾರ್ಡ್ಸ್ ಮೇಂಟೈನ್ ಮಾಡಿದಾಗ ಇನ್ಬ್ರೀಡಿಂಗ್ ಆಗದೆ ಇರೋಂಗೆ ನೀವು ಪ್ಲ್ಯಾನ್ ಮಾಡ್ಕೋಬೋದು. ಸೊ ನೀವು ಯಾವುದೇ ಒಂದು ಸಿಮೆನ್ ಕೊಡಿಸಿದಾಗ ಒಂದು ಬುಕ್ಕು ಅಥವಾ ಒಂದು ದಾಖಲಾತಿ ಮೇಂಟೈನ್ ಮಾಡಿದಾಗ ಯಾವ ಸ್ಟ್ರಾ ಯೂಸ್ ಮಾಡಿದ್ರಿ ಅಂತ, ಸೊ ಅದೇನಾಗುತ್ತೆ ನಿಮಗೆ ಇನ್ಬ್ರೀಡಿಂಗ್ ಆಗಲ್ಲ ಅಥವಾ ಪದೇ ಪದೇ ಅದೇ ಸ್ಟ್ರಾ ಕೊಡಬಾರ್ದು, ಈ ಥರದೆಲ್ಲ ಇರುತ್ತೆ. ಸೊ ಇದೆಲ್ಲ ಕವರ್ ಆಗ್ಬಿಡುತ್ತೆ. ನೀವು ಇಲ್ಲಿ ಇರೋ ನಲ್ವತ್ತಕ್ಕೆ ನಲ್ವತ್ತು ಅನಿಮಲ್ಸು, ಎಲ್ಲ ಅನಿಮಲ್ಸು ನೀವು ಕೇಳಿದ್ರು ಅವರು ವಿದಿನ್ ಒಂದು ಯಾವುದೋ ದಾಖಲೆ ನೋಡ್ದಂಗೆ ಹೇಳ್ತಾರೆ ಇದು ಯಾವ ಬುಲ್ಲಿಂದ ಇರೋದು ಅಂತ.
ಹ್ಞೂ ಹ್ಞೂ ಸರ್, ಕೆಲವೊಬ್ರು ಹೇಳ್ತಾರೆ ನಾವು ಎ ಬಿ ಎಸ್ ತಂದು ಹಾಕಿದ್ದೀವಿ, ಆದರೆ ಕರು ಈ ಥರ ಬರ್ತಾ ಇಲ್ಲ ಅಂತಾರೆ. ಮಾರ್ಕೆಟಲ್ಲಿ ಏನಾದ್ರು ಈಗ ಸೆಕೆಂಡ್ ಕಾಪಿ ಹತ್ರ ಏನಾದ್ರು ಸಿಗ್ತಿದೆಯಾ ಸರ್?
ಡೂಪ್ಲಿಕೇಟ್ಸ್ ತುಂಬ ಬಂದಿದ್ದಾವೆ ಮಾರ್ಕೆಟಲ್ಲಿ. So A B S duplicacy fight ಮಾಡೋಕ್ಕೆ ಜನವರಿ ಒಂದಿಂದ ನಂತರ, ಜನವರಿ ಫಸ್ಟಿಂದ ನಂತರ ಸೆಕ್ಸ್ಡ್ ಸಿಮನ್ ಏನೇನಿದಾವೋ ಸೆಕ್ಸ್ಡ್ ಸಿಮನ್ಗಳನ್ನೆಲ್ಲ ನೀವು ವೆಬ್ಸೈಟಲ್ಲೇ ಅಥೆಂಟಿಕೇಟೇಷನ್ ಚೆಕ್ ಮಾಡ್ಕೋಬೋದು. ಅಂದರೆ ನೀವು ಅದು ಸ್ಟ್ರಾ ಮೇಲೆ ಒಂದು ಲಾಸ್ಟ್ ಒಂದು ಯೂನಿಕ್ I D ಅಂತ ಇರುತ್ತೆ. ಈಗ ಇವಾಗ ಹೇಗೆ ಮೊಬೈಲ್ ನಂಬರ್ ಇರುತ್ತೋ, ನಿಮಗೆ ಹೇಗೆ ಮೊಬೈಲ್ ನಂಬರ್ ಇರುತ್ತೆ, ನನಗೂ ಒಂದು ಇರುತ್ತೆ, ಒಂದೊಂದೇ ಇರುತ್ತಲ್ಲ, ಅದೇ ರೀತಿ ಒಂದು ಸ್ಟ್ರಾ ಮೇಲೆ ಒಂದು ಯೂನಿಕ್ ಕೋಡ್ ಇರುತ್ತೆ. ಆ ಕೋಡ್ನ ನೀವು ಎಂಟ್ರಿ ಮಾಡಿದಾಗ ವೆಬ್ಸೈಟಲ್ಲಿ ಅದು ಆಟೋಮೆಟಿಕ್ಕಾಗಿ ಹೇಳುತ್ತೆ ಇದು ಒರಿಜಿನಲ್ ಇದೆಯಾ ಡೂಪ್ಲಿಕೇಟ್ ಇದೆಯಾ ಅಂತ. ಸೊ ಇದು ಇಪ್ಪತ್ತೊಂದನೇ ಜನವರಿ ಸಾರಿ ಒಂದನೇ ಜನವರಿಯಿಂದ ಮುಂದೆಗಡೆ ಏನು ಬಂದಿದ್ದಾವೆ, ಮ್ಯಾನುಫ್ಯಾಕ್ಚರ್ ಆಗಿದ್ದಾವೋ ಅವು ಮಾತ್ರ ಸೆಕ್ಸ್ಡ್ ಸಿಮನ್ನು ನೀವು ವೆರಿಫೈ ಮಾಡ್ಬೋದು. ಅದಕ್ಕಿಂತ ಮುಂಚೆ ಬಂದಿರೋದನ್ನ ನಾವು ಇಂಡಿವಿಜುವಲಾಗಿ ನಾವೇ ತೊಗೊಂಡು ವೆರಿಫೈ ಮಾಡ್ತಾಯಿದ್ದೀವಿ. ಸೊ ಅದು ಲಿಂಕ್ ನಿಮಗೆ ವೆಬ್ಸೈಟು ಅಥೆಂಟಿಕೇಷನ್ ಲಿಂಕ್ನ ನಾನು ಕೆಳಗಡೆ ಕಳಿಸ್ತೀನಿ. ಆದಷ್ಟು ನೀವು ಆಥರೈಸ್ ಡಿಸ್ಟ್ರಿಬ್ಯೂಟರ್ ಕಡೆ ತೊಗೊಳ್ಳಿ. ಇವಾಗ ಏನಾಗಿದೆ ಅಂದರೆ ಇದು ಸೆಕ್ಸ್ಡ್ ಸಿಮನ್ ಮಾತ್ರ ನೀವು ಚ ವೆರಿಫೈ ಮಾಡ್ಬೋದು. ನಾರ್ಮಲ್ ಸಿಮನ್ ಮತ್ತು ಇಂಪೋರ್ಟೆಡ್ ಸಿಮನ್ಗೆ ಇನ್ನೂ ಬಂದಿಲ್ಲ. ಇನ್ನೊಂದು ಸ್ವಲ್ಪ ದಿವಸದಲ್ಲಿ ನಾವು ಅದ್ರ ಬಗ್ಗೆನೂ ಬರ್ತಾ ಇದ್ದೀವಿ. ಯಾಕಂದರೆ ಸಿಕ್ಕಾಪಟ್ಟೆ ನಿಮಗೆ ಕನ್ವೆನ್ಷನಲ್ ಇರ್ಬೋದು, ಸೆಕ್ಸ್ಡ್ ಇರ್ಬೋದು, ಇಂಪೋರ್ಟೆಡ್ ಎಲ್ಲ ಕ್ಯಾಟಗರಿಲೂ ಡೂಪ್ಲಿಕೇಶನ್ ಸ್ಟ್ರಾಸ್ ಬಂದಿದ್ದಾವೆ. ಸೊ ಆ ಕಾರಣಕ್ಕೆ ಏನಾಗುತ್ತೆ, ಕನ್ಸೆಪ್ಷನ್ಸ್ ಬರಲ್ಲ ನಿಮಗೆ, ಆಮೇಲೆ ನಿಮಗೆ ತಕ್ಕ ಮಟ್ಟದ ಗುಣಮಟ್ಟದ ಕರುಗಳು ಬರಲ್ಲ. ಸೊ ಅದೆಲ್ಲ ಬ್ಲೇಮು ಆಗುತ್ತೆ. ಸೊ ಆ ಕಾರಣಕ್ಕೆ ಆದಷ್ಟು ನೀವು ಆಥರೈಸ್ ಡಿಸ್ಟ್ರಿಬ್ಯೂಟರ್ಸ್ ಹತ್ರನೇ ನೀವು ಪರ್ಚೇಸ್ ಮಾಡಿ.
ಓಕೆ ಸರ್, ಈಗ ಇನ್ನು ಕೆಲವರು ಕೆಲವು ಶೆಡ್ಗಳಲ್ಲಿ ಏನು ಮಾಡ್ತಾರೆ ಅಂದರೆ ಕರುಗಳನ್ನ ಇದು ಎ ಬಿ ಎಸ್ ಅಂತಲೇ ಕೊಟ್ಬಿಡ್ತಾರೆ. ಯಾಕಂದರೆ ಈಗ ಬೇರೆ ಕ ಜಾತಿ ಕರುಗಳಾಗಿರ್ಬೋದು ಅಥವಾ ಅಲ್ಲೇ ಲೋಕಲ್ ಕ್ರಾಸ್ ಬ್ರೀಡ್ ಕರುಗಳಾಗಿರ್ಬೋದು, ಹೇಗೆ ಐಡೆಂಟಿಫೈ ಮಾಡಬೇಕು ಇದು ಪಕ್ಕ ಒರಿಜಿನಲ್ ಎ ಬಿ ಎಸ್ ಸಂಬಂಧಿ ಕರು ಅಂತ?
ಏನಾಗುತ್ತೆ, ಇದು ಭಾಳ ದೊಡ್ಡ ಪ್ರೊಸೀಜರ್ ಇದೆ. ಫಾರ್ ಎಕ್ಸಾಂಪಲ್, ನೀವು ಒಂದು ಬ್ರೀಡು ಯಾವ ಬುಲ್ಲಿಂದ ಬಂದಿದೆ ಅಂದರೆ ಅದನ್ನು ವೆರಿಫೈ ಮಾಡೋದೆಲ್ಲ ಭಾಳ ಕಷ್ಟ ಇದೆ. ಬ್ಲಡ್ ಲೈನ್ ಎಲ್ಲ ಚೆಕ್ ಮಾಡಬೇಕಾಗುತ್ತೆ.
ಸೊ ನನ್ನ ಸಜೆಷನ್ ಏನಂದರೆ, ಅಥವಾ ಇವರು ಹರೀಶ್ ಅವರು ಒಪ್ಕೋಬೋದು, ಹರೀಶ್ ಅವ್ರಿಗೂ ಆಮೇಲೆ ಅದ್ರ ಬಗ್ಗೆ ಕೇಳ್ತೀನಿ ನಾನು. ಸೊ ನಾವು ಬೇರೆ ಕಡೆ ದೂರದಿಂದ ತಂದು, ಗೊತ್ತಿಲ್ಲದೆ ಕಡೆ ತಂದು ನಾವಿಲ್ಲದೆ ಅದನ್ನು ತರುವಾಗ ಏನಾಗುತ್ತೆ, ಅಲ್ಲಿಂದ ಇಲ್ಲಿ ಬರುವಾಗ ಆ್ಯನಿಮಲ್ ಸ್ಟ್ರೆಸ್ಸಲ್ಲಿರುತ್ತೆ. ನೀವು ಎಷ್ಟೇ ಒಂದು ಎಕ್ಸಾಂಪಲ್ ತೊಗೊಳ್ಳಿ, ಇಪ್ಪತ್ತು ಲೀಟ್ರ್ ಕೊಡ್ತಾಯಿತ್ತು ಅಂತ ತಿಳ್ಕೊಳ್ಳಿ, ಬೇರೆ ಊರಿಂದ ಇಲ್ಲಿ ಬರೋ ಅಷ್ಟರಲ್ಲಿ ನಿಮಗೆ ಎರಡೇ ಲೀಟ್ರ್ ಕಡಿಮೆ ಆಯಿತು ಅಂತ ತಿಳ್ಕೊಳ್ಳಿ. ಅದು ಇಲ್ಲಿ ಬಂದಮೇಲೆ ಇಲ್ಲಿ ನಿಮ್ಮ ಫೀಡಿಂಗ್ ಪ್ರಾಕ್ಟೀಸ್ಗೆ ಅದು ಸೆಟ್ ಆಗಬೇಕು, ಯಾಕಂದರೆ ಪ್ರೀವಿಯಸ್ ಫೀಡಿಂಗ್ ಬೇರೆ ಇರುತ್ತೆ. ಸೊ ಅಲ್ಲಿ ಮತ್ತೆ ಒಂದು ಎರಡು ಲೀಟ್ರ್ ಡೌನ್ ಆಗುತ್ತೆ, ಸೊ ನಾಲ್ಕು ಲೀಟ್ರ್ ಡೌನ್ ಆಯಿತು. ಆಮೇಲೆ ಬಂದಮೇಲೆ ಏನಾದರೂ ನಿಮಗೆ ಮಧ್ಯದಲ್ಲಿ ಕೆಚ್ಚಲು ಬಾವು ಈ ಥರ ಸಮಸ್ಯೆ ಬಂತು ಅಂದರೆ, ಸೊ ನಿಮ್ಗೆ ಮತ್ತೆ ಅದು ರಿಕವರಿ ಆಗಲ್ಲ.
ಹೋಯ್
ಸೊ ಕೆಚ್ಚಲು ಬಾವು ಆ ಥರ ಬಂದಾಗ ಅಂದರೆ ರಿಕವರಿ ಆಗಲ್ಲ ಅಂದರೂ ರಿಕವರಿ ಆದ್ರೂ ನಿಮಗೆ ಮತ್ತೆ ಮಿಲ್ಕ್ ಡೌನ್ ಆಗಿರುತ್ತೆ. ಸೊ ನಿಮ್ಗೆ ಆಪ್ಟಿಮಮ್ ಮಿಲ್ಕ್ ಬರಬೇಕು ಅಂದರೆ ಮತ್ತೆ ಟೈಮ್ ಹಿಡಿಯುತ್ತೆ. ಸೊ ಇದೆಲ್ಲ ಫ್ಯಾಕ್ಟರ್ಸ್ ನೋಡಿದಾಗ ನನ್ನ ಸಜೆಷನ್ ಏನಂದರೆ, ಆದಷ್ಟು ರೈತರು ಇವಾಗ ಇವ್ರ ಇವ್ರ ಫಾರ್ಮ್ ಇದೆ, ಇಲ್ಲಿ ಸುತ್ತಮುತ್ತ ನಿಮ್ದು ಯಾರದೇ ಫಾರ್ಮ್ಸಲ್ಲಿ ಒಳ್ಳೆ ಬ್ರೀಡು, ಸ್ವಲ್ಪ ಮೀಡಿಯಮ್ ಇದ್ರೂ ಒಳ್ಳೆ ಬ್ರೀಡ್ ಅನಿಮಲ್ ಇತ್ತು ಅಂದರೆ ಫಸ್ಟು ಅದನ್ನು ತೊಗೊಂಡು ಒಳ್ಳೊಳ್ಳೆ ಸಿಮೆನ್ ಯೂಸ್ ಮಾಡಿ ನೀವು ಬ್ರೀಡ್ ಡೆವಲಪ್ಮೆಂಟ್ ಮಾಡ್ತಾ ಹೋದರೆ ನಿಮಗೆ ಆಟೋಮೆಟಿಕಲ್ ರಿಸಲ್ಟ್ ಬರುತ್ತೆ.
ಹಾಂ ಅಣ್ಣ
ಇಲ್ಲೇ ಉದಾಹರಣೆ ಇದೆ, ಎಂಟು ಹಸುವಿಂದ ಸ್ಟಾರ್ಟ್ ಮಾಡಿದ್ದು ನೀವು ನೋಡ್ಬೋದು. ಇದು ಯಾವುದು ಅನಿಮಲ್ಸ್ ಇವ್ರು ಹೊರಗಡೆಯಿಂದ ತಂದಿದ್ದಲ್ಲ, ಇಲ್ಲೇ ಒಳ್ಳೆ ಕ್ವಾಲಿಟಿ ಸಿಮೆನ್ ಯೂಸ್ ಮಾಡಿ ಈ ಬ್ರೀಡ್ನ ತಮ್ಮ ಫಾರ್ಮಲ್ಲೇ ಡೆವಲಪ್ ಮಾಡಿರೋದು. ಸೊ ಇದು ಆಬ್ವಿಯಸ್ಲಿ ಇವರು ಒಂದು ಎಂಬತ್ತು ತೊಂಬತ್ತು ಹೋದ್ಮೇಲೆ ಇವ್ರಿಗೆ ಯಾವಾಗ ತಮ್ಗೆ ಎಷ್ಟು ಸಫಿಷಿಯೆಂಟ್ ಬೇಕೋ ಇವಾಗ ಆಮೇಲೆ ಮುಂದೆ ಇವರು ಇವರೇ ತಮ್ಮಲ್ಲಿರುವಂಥ ಕರುಗಳನ್ನ ಮಾರ್ತಾರೆ. ಸೊ ಈ ಥರ ನೀವು ಸುತ್ತಮುತ್ತ ಇರೋರು ಈ ಥರ ಫಾರ್ಮ್ಸ್ಗಳನ್ನ ಐಡೆಂಟಿಫೈ ಮಾಡಿ ಲೋಕಲ್ ರೈತರಿಗೂ ಹೆಲ್ಪ್ ಆಗುತ್ತೆ, ಪ್ಲಸ್ ಲೋಕಲ್ ರೈತರಿಗೆ ಹೆಲ್ಪ್ ಆಗೋದಲ್ಲ, ನಿಮ್ಮಲ್ಲೂ ಬ್ರೀಡ್ ಡೆವಲಪ್ ಆಗ್ತಾ ಹೋಗ್ಬೋದು. ಯಾಕಂದರೆ ಏನಾಗುತ್ತೆ, ಭಾಳಷ್ಟು ಜನ ಮೋಸ ಹೋಗ್ತಾರೆ, ಫೋಟೋಗಳಲ್ಲಿ ನೋಡಿ ಅನಿಮಲ್ನ ನೀವು ಚಾಯ್ಸ್ ಮಾಡೋಕ್ಕಾಗಲ್ಲ, ಡಿಸೈಡ್ ಮಾಡೋಕ್ಕಾಗಲ್ಲ. ಸೊ ಅದು ಅದೇ ಕಾರಣಕ್ಕೆ ಗೊತ್ತಿರೋರು ಸುತ್ತಮುತ್ತ ಇರೋರು ರೈತರ ಹತ್ರ ನೀವು ಪರ್ಚೇಸ್ ಮಾಡಿದ್ರೆ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ. ನಿಮಗೆ ಹೇಗೆ ಅನಿಸುತ್ತೆ ಸರ್? ಅಂದರೆ ನಿಮ್ಮ ನಿಮ್ಮ ಸಜೆಷನ್, ಹೊರಗಡೆಯಿಂದ ಅನಿಮಲ್ಸ್ ತರೋದು ಈ ಥರ ಎಲ್ಲ ಇರುತ್ತೆ ನಿಮಗೆ ಭಾಳ ಒಂದು ಮುನ್ನೂರು ನಾಲ್ಕುನೂರು ಐದುನೂರು ಕಿಲೋಮೀಟ್ರ್ ದೂರ ದೂರಿಂದ ಅನಿಮಲ್ಸ್ ತರ್ತಾರೆ, ಇಲ್ಲ
ಇಲ್ಲ ಹೊರಗಡೆ ಸರ್. ನಾವು ಎರಡು ಸಾವಿರದ ಹದಿನಾರಲ್ಲಿ ಒಂದು ಕಡೆ ಅನಿಮಲ್ ಪರ್ಚೇಸ್ ಮಾಡಿದ್ವಿ, ಬಟ್ ಮೋಸ ಆಯಿತು. ಮೋಸ ಆಗಿ ಅದನ್ನು ಸರಿಪಡಿಸ್ಕೊಳಕ್ಕೋಸ್ಕರನೇ ಅಲ್ಲಿಂದ A B S breed develop ಮಾಡಿ ಎ ಬಿ ಎಸ್ ಕಂಪ್ನಿಯವ್ರ ಹತ್ರ ಮಾತಾಡಿ ಮಲ್ಲಿಕಾರ್ಜುನ ಆದರು, ಮಲ್ಲಿಕಾರ್ಜುನಿಂದ Chinmay ಅವ್ರು ಬಂದರು.
breed development.
ಈಗ ಅಲ್ಲಿಂದ ಅಲ್ಲಿ ರನ್ ಆಗ್ತಾಯಿದೆ. ಹೊರಗಡೆಯಿಂದ ಅನಿಮಲ್ ತರೋದಕ್ಕಿಂತ ತನ್ನ ಮನೆಯಲ್ಲಿರೋ ಹಸಿಗೆ ಒಂದು ಕರು ಹಾಕ್ಸ್ಕೊಂಡು ಕರು ಬೆಳೆಸೋದು ಉತ್ತಮ.
ವೆರಿ ಗುಡ್.
ಓಕೆ, ನೀವು ಕರುಗಳ ಪಾಲನೆ ಯಾವ ಥರ ಮಾಡ್ತೀರಾ ಸರ್? ಮತ್ತು ಅದು ಕರುಗಳು ಈಗ ಎ ಬಿ ಎಸ್ ಅಂತ ಬಂದಮೇಲೆ ಹಾಲಿನ ಇಳುವರಿ ಯಾವ ಥರ ಇರುತ್ತೆ? ಯಾಕಂದರೆ ಶೆಡ್ ಅಂದರೆ ಇಂಪ್ರೂವ್ಮೆಂಟ್ ಆಗಬೇಕಲ್ಲ, ಒಂದು ಡೈರಿ ಸಕ್ಸಸ್ ಆಗಬೇಕಂದ್ರೆ, ಅವ್ರ ಒಂದು ಲಾಭದಾಯಕ ಕಾಣಬೇಕಂದ್ರೆ ಒಂದು ಕ ಎಂಟು ಕರುಗಳು ಒಂದು ಮತ್ತು ಹಾಲಿನೆಲ್ಲ ಇಳುವರಿ ಯಾವ ಥರ ಇರುತ್ತೆ ಕರುಗಳಲ್ಲಿ?
ಇದನ್ನು ನಾನು ಹೇಳ್ತೀನಿ, ಇದು ಹಾಲಿನ ಇಳುವರಿ ಬಗ್ಗೆ ಹೇಳ್ತೀನಿ. ಇದು ಪಕ್ಕ ನಾನು ಏನು ಹೇಳ್ತಾ ಇದ್ದೀನಿ ಇದು ಫ್ಯಾಕ್ಟ್ಸ್, ಓಕೆನಾ. ನಮ್ಮದು ಎಚ್ ಎಫ್ ಜರ್ಸೀಸ್ ಇದೆಲ್ಲ ಏನಿದೆ ಜೀನೋಮಿಕಲಿ ಟೆಸ್ಟೆಡ್ ಸಿಮನ್ ಅಂತ ಕರಿತೀವಿ.
ಡಾಕ್ಟ್ರು ಕರಿತಾವ್ರು ನೋಡ್ಕೊಬಿಡು, ಏನು ಬಂದು ಹೇಳಿ ನನಗೆ.
ಜೀನೋಮಿಕಲಿ ಟೆಸ್ಟೆಡ್ ಅಂದರೆ ಏನಿರುತ್ತೆ, ಇದರಲ್ಲಿ ಒಂದು ಸತಿ ಸಿಮನ್ನ ಕಲೆಕ್ಟ್ ಆದಮೇಲೆ ಇದನ್ನು ಲ್ಯಾಬಲ್ಲಿ ಟೆಸ್ಟ್ ಮಾಡ್ತಾರೆ.
ಆಯಿತಾ?
ಇದರಲ್ಲಿ ಯಾವ ರೀತಿ ರೀತಿ ಮಾಡಿಫೈ ಮಾಡಲ್ಲ ನಾವು.
ಏನಂದ್ರು
ಇದರಲ್ಲಿ ಟೆಸ್ಟ್ ಮಾಡಿದಾಗ ಏನಾಗುತ್ತೆ, ನಿಮ್ಮದು ಆ ಸಿಮನಲ್ಲಿ ಗುಣಧರ್ಮಗಳು ಯಾವ ರೀತಿ ಬದಲಾವಣೆ ಆಗುತ್ತೆ, ಆಮೇಲೆ ಅಂಡಾನಾಂಶಗಳು ಯಾವ ರೀತಿ ರಚನೆ ಆಗುತ್ತೆ, ಆಮೇಲೆ ಈ ಸಿಮನ್ನ ಯೂಸ್ ಮಾಡಿದ್ಮೇಲೆ ಕರುರಲ್ಲಿ ಯಾವ್ಯಾವ ರೀತಿ ಬೆಳವಣಿಗೆ ಆಗುತ್ತೆ ಅಂತ ಬೆಳವಣಿಗೆಗಳು ಅಥವಾ ಏನೇನು ಚೇಂಜಸ್ ಆಗುತ್ತೆ ಅಂತ ನಿಮಗೆ ಒಂದು ಸ್ಟಡಿ ಮಾಡ್ತಾರೆ.
ಕರಿ ಡಾಕ್ಟ್ರ್, ಏನು ಕೇಳು.
ಸೊ ಇದರಲ್ಲಿ ಏನಾಗುತ್ತೆ, ನಿಮಗೆ ನಾರ್ಮಲ್ ಸಿಮನ್ಗಿಂತ ಜೀನೋಮಿಕ್ ಸಿಮನಲ್ಲಿ ಎಪ್ಪತ್ತೇಳು ಪರ್ಸೆಂಟ್ವರೆಗೂ ನೀವು ವಿಶ್ವಾಸಾರ್ಹತೆ ಇಡ್ಬೋದು. ನಾರ್ಮಲ್ ಸಿಮನಲ್ಲಿ ಮೂವತ್ತೈದು ಪರ್ಸೆಂಟ್ ಮಾತ್ರ ನಿಮಗೆ ವಿಶ್ವಾಸಾರ್ಹತೆ ಒಂದು. ಇನ್ನೊಂದೇನೆಂದರೆ, ಫಾರ್ ಎಕ್ಸಾಂಪಲ್ ಹೇಳ್ತೀನಿ, ಇದು ಎಕ್ಸಾಂಪಲ್ಲು ಅಕ್ಯುರೇಟಾಗಿ ಹೇಳ್ತಾ ಇರೋದು. ಹತ್ತು ಲೀಟ್ರ್ ಕೊಡುವಂಥ ಹಸು ಇರುತ್ತೆ, ಮೂವತ್ತು ಲೀಟ್ರ್ ಕೊಡುವಂಥ ನಾನ್ ಜಿನೋಮಿಕ್ ಬುಲ್ನ ನೀವು ಯೂಸ್ ಮಾಡಿದಾಗ ಅದು ಹಾಲಿನ ಏರಿಕೆ ಹನ್ನೆರಡಕ್ಕೂ ಹೋಗ್ಬೋದು, ಎಂಟಕ್ಕೂ ಬರ್ಬೋದು. ಇದು ಅಕ್ಯುರೇಟ್ ಎಕ್ಸಾಂಪಲ್. ಇನ್ನೊಂದು, ಹತ್ತು ಲೀಟ್ರ್ ಕೊಡುವಂಥ ಹಸುಗೆ ಮೂವತ್ತು ಲೀಟ್ರ್ ಕೊಡುವಂಥ ಜೀನೋಮಿಕ್ ಬುಲ್ ಯೂಸ್ ಮಾಡಿದಾಗ ನಿಮಗೆ ಅದು ಹದಿನಾರು ಲೀಟ್ರ್ವರೆಗೂ ಹೋಗುತ್ತೆ. ಸೊ ಇದು ಡಿಫ್ರೆನ್ಸು ಜೀನೋಮಿಕ್ಕು ನಾನ್ ಜೀನೋಮಿಕ್ಗೆ. ಇನ್ನೊಂದು ಮುಖ್ಯವಾದ ಅಂಶ ಏನಂತಂದರೆ, ಭಾಳ ಇಂಪಾರ್ಟೆಂಟ್ ಅಂಶ ಏನಂತಂದರೆ, ನಾನ್ ಜೀನೋಮಿಕ್ ಸಿಮನ್ ಯೂಸ್ ಮಾಡಿದಾಗ ಹುಟ್ಟೋ ಅಂಥ ಕರುಲಿ ಮೂರು ಪರ್ಸೆಂಟ್ ಮಾತ್ರ ಜೆನೆಟಿಕ್ ಗೇನ್ ಆಗುತ್ತೆ.
ಸರ್ ಒಂದು ಒಂದು
ಅಂದರೆ ಆ ಆ ಬುಲ್ದು ಏನು ಡೀಟೇಲ್ಸ್ ಹೇಳಿರ್ತೀವಿ ನಾವು, ಹಾಲು ಬಾಡಿ ಕನ್ಫರ್ಮೇಷನ್ ಇಷ್ಟು ಸ್ಕೋರ್ ಇರುತ್ತೆ, ಅಡ್ಡರ್ ಈ ರೀತಿ ಸ್ಟ್ರಕ್ಚರ್ ಇರುತ್ತೆ, ಕಾಲು ಈ ರೀತಿ ಬರುತ್ತೆ ಅಂತ ನಾವು ಏನೇನು ಹೇಳಿರ್ತೀವೋ ನಿಮಗೆ, ಅದು ಪ್ಲಸ್ ತಾಯಿಲಿರುವಂಥ ಅಂಶಗಳು ಮೂರು ಪರ್ಸೆಂಟ್ ಮಾತ್ರ ಕರುಲಿ ಗೇನ್ ಆಗುತ್ತೆ. ಅದೇ ನೀವು ಜೀನೋಮಿಕ್ ಸಿಮನ್ ಬಳಸಿದಾಗ ಅರವತ್ತಾರು ಪರ್ಸೆಂಟ್ ಜೆನೆಟಿಕ್ ಗೇನ್ ಆಗುತ್ತೆ. ಸೊ ಬೇಸಿಕಲಿ ನೀವು ಒಂದು ಕರು ಹುಟ್ಟಿದಾಗ ಆ ಬುಲ್ಲು ಮತ್ತು ತಾಯಿದು ಸೇರಿ ಅರವತ್ತಾರು ಪರ್ಸೆಂಟ್ ಗುಣಧರ್ಮಗಳು ಅಂಶಗಳು ಆ ಕರುಲಿ ಬಂದು ಸೇರಿಕೊಳ್ಳುತ್ತೆ. ಆಮೇಲೆ ಸೆಕೆಂಡ್ ಇಂಪಾರ್ಟೆಂಟ್ ಅಂದರೆ, ಯಾವಾಗ ನಾನು ಹೇಳಿದ್ನಲ್ಲ ಹತ್ತು ಲೀಟ್ರ್ ಕೊಡುವಂಥ ಹಸು ನಿಮಗೆ ತರ್ಟಿ ಲೀಟರ್ಸ್ ಕೊಡುವಂಥ ಜೀನೋಮಿಕ್ ಸಿಮನ್ ಯೂಸ್ ಮಾಡಿದಾಗ ಹದಿನಾರು ಲೀಟ್ರ್ವರೆಗೂ ಹೋಗುತ್ತೆ. ಸೊ ಅವಾಗೇನಾಗುತ್ತೆ, ಹದಿನಾರು ಲೀಟ್ರ್ ಕೊಡೋಕ್ಕೆ ಸ್ಟಾರ್ಟ್ ಆಗಿದ ತಕ್ಷಣ ಮತ್ತೆ ನೀವು ಹದಿನಾರು ಲೀಟ್ರಿಗೆ ಇನ್ಸಮಿನೇಷನ್ ಮಾಡಿದಾಗ ಮತ್ತೆ ಜಾಸ್ತಿ ಆಗ್ತಾ ಹೋಗುತ್ತೆ ಅದು. ಸೊ ಬೇಸಿಕಲಿ ನಾನು ಹೇಳ್ತಾ ಇರೋದ್ರಿಂದ ಹತ್ತು ಲೀಟ್ರ್ ಹಸುನ ನೀವು ಒಂದು ಮೂರು ನಾಲ್ಕು ಸೂಲಲ್ಲೇ ಇಪ್ಪತ್ತೈದು ಲೀಟ್ರ್ವರೆಗೂ ನಿಮ್ಮ ಸ್ವಂತ ಬ್ರೀಡಲ್ಲೇ ನೀವು ಡೆವಲಪ್ ಮಾಡ್ತಾ ಹೋಗ್ಬೋದು. ಅದನ್ನು ನಾವೇನು ಮಾಡ್ತೀವಿ, ಇನಿಷಿಯಲ್ ಆಗಿ ಒಂದೇ ಸತಿ ಮೂವತ್ತೈದು ಲೀಟ್ರದ ಹಸುನ ತಂದು ಮಾಡೋಕೆ ಹೋಗ್ತೀವಿ. ಬಟ್ ಬೆಟ್ ಬೆಸ್ಟ್ ಪ್ರಾಕ್ಟೀಸ್ ಅಂದರೆ ನೀವು ಹತ್ತು ಲೀಟ್ರಿಂದಾನೇ ನೀವು ಡೆವಲಪ್ ಮಾಡ್ಕೊಂಡು ಹೋದಾಗ ನಿಮಗೆಲ್ಲ ಬೇಸಿಕ್ಸ್ ಗೊತ್ತಿರುತ್ತೆ. ಅದು ಯಾವಾಗ ಇಪ್ಪತ್ತೈದು ಮೂವತ್ತು ಲೀಟ್ರ್ ಹೋಗಿರುತ್ತೋ ನಿಮ್ಗೆ ಅವಾಗ ಮ್ಯಾನೇಜ್ಮೆಂಟ್ ಮಾಡೋದು ಜಾಸ್ತಿ ಸಮಸ್ಯೆ ಆಗಲ್ಲ.
ಅಂದರೆ ರೈತರು ತಗೋಬೇಕಂದ್ರೆ ಎಲ್ಲೆಲ್ಲ ಎಲ್ಲೆಲ್ಲ ಸಿಗುತ್ತೆ?
ಸರ್, ಇವಾಗ ನಾವು ಎಲ್ಲ ಡಿಸ್ಟ್ರಿಕ್ಸಲ್ಲಿ ಆಲ್ಮೋಸ್ಟ್ ಸ್ಟಾರ್ಟ್ ಮಾಡಿದ್ದೀವಿ. ಪ್ರತಿಯೊಂದು ಡಿಸ್ಟ್ರಿಕ್ಟಲ್ಲೂ ಸಬ್ ಡೀಲರ್ ಡಿಸ್ಟ್ರಿಬ್ಯೂಷನ್ ಪಾಯಿಂಟ್ಸ್ ಅಂತ. ಸೊ ರೀಸೆಂಟಾಗಿ ಕೋಲಾರಲ್ಲಿ ಮಾಡಿದ್ದೀವಿ, ಹಾಸನಲ್ಲಿ ಮಾಡಿದ್ದೀವಿ. Then north karnataka ದಲ್ಲಿ ಎಲ್ಲಿ ಸ್ವಲ್ಪ ಹೈನುಗಾರಿಕೆ ಜಾಸ್ತಿ ಇದೆ ಅಲ್ಲಿ ನಮಗೆ ಡಿಸ್ಟ್ರಿಬ್ಯೂಷನ್ ಪ್ರಾಬ್ಲಮ್ ಆಗಲ್ಲ, ಬೇಗ ಬೇಗ ಆಗುತ್ತೆ. ಯಾಕಂದರೆ ಇದರಲ್ಲಿ ಚಾಲೆಂಜಿಂಗ್ ಅಂದರೆ ನೈಟ್ರೋಜನ್ಸ್ ಎಲ್ಲ ಬರುತ್ತೆ. ಇವಾಗ ಒಬ್ಬ ರೈತಗೆ ಹತ್ತು ಸಾವಿರ ಕೊಟ್ಟು ಕಂಟೈನರ್ ಇಡೋದು ಇಂಪಾರ್ಟೆಂಟ್ ಅಲ್ಲ, ಬಟ್ ಆ ಕಂಟೈನರ್ಗೆ ಪದೇ ಪದೇ ಎರಡು ಮೂರು ದಿವಸಕ್ಕೆ ಒಂದು ಸತಿ ನೈಟ್ರೋಜನ್ ಹಾಕ್ತಾ ಇರಬೇಕು, ಈ ಆಪರೇಷನ್ ಆಗಬಾರ್ದು. ಇದರಲ್ಲಿ ಮುಖ್ಯವಾದ ಅಂಶ ಇನ್ನೊಂದೇನೆಂದರೆ, ಎಷ್ಟೋ ಒಂದು ಕಡೆ ಹೇಳ್ತಾರೆ ಸಿಮನ್ ಯೂಸ್ ಮಾಡಿದ್ವಿ ರಿಸಲ್ಟ್ ಬರಲ್ಲ ಅಂತ. ಇದರಲ್ಲಿ ಏನಿದೆ ಫ್ಯಾಕ್ಟರ್ಸು ಮೂರು ನಾಲ್ಕು ಇರುತ್ತೆ. ಒಂದು, ನೈಟ್ರೋಜನ್ ಕರೆಕ್ಟಾಗಿ ಹ್ಯಾಂಡಲ್ ಮಾಡಿಲ್ಲ ಅಂದ್ರೂ ನಿಮಗೆ ಸಿಮನ್ ಕನ್ಸೆಪ್ಷನ್ ಬರೋಲ್ಲ. ಆಮೇಲೆ ನಿಮಗೆ ಏನು ಡೂಪ್ಲಿಕೇಸಿ ಇರುತ್ತೆ. ಆಮೇಲೆ ನಿಮಗೆ ಅಲ್ಲಿ ಜಾಸ್ತಿ ಹೊತ್ತು ಅದನ್ನು ನೈಟ್ರೋಜನಿಂದ ಹೊರಗಡೆನೂ ತೆಗಿಬಾರ್ದು, ಟ್ವೆಂಟಿ ತರ್ಟಿ ಸೆಕೆಂಡ್ಸ್ ಆದಮೇಲೆ ಮತ್ತೆ ಡಿಪ್ ಮಾಡಿ ತೆಗಿಬೇಕು. ಈ ಥರ ಎಲ್ಲ ಚಾಲೆಂಜಸ್ ಇರುತ್ತೆ. ಸೊ ಈ ಕಾರಣಕ್ಕೆ ಡಿಸ್ಟ್ರಿಬ್ಯೂಷನ್ ಕೂಡ ಭಾಳ ಚಾಲೆಂಜಿಂಗ್ ಆಗಿದೆ. ಬಟ್ ಸ್ಟಿಲ್ ನಾವು ಇಂಡಿವಿಜುವಲ್ ಡಿಸ್ಟ್ರಿಕ್ಸ್ ಡಿಸ್ಟ್ರಿಕ್ಸಲ್ಲಿ ಪ್ಲ್ಯಾನ್ ಮಾಡಿದ್ದೀವಿ. ಈಗ ಆಲ್ಮೋಸ್ಟ್ ಅರೌಂಡ್ ಸೆವೆನ್ ಡಿಸ್ಟ್ರಿಕ್ಸಲ್ಲಿ ನಾವು ಚಿಕ್ಕ ಚಿಕ್ಕ ಡಿಸ್ಟ್ರಿಬ್ಯೂಷನ್ ಪಾಯಿಂಟ್ಸ್ನ ಓಪನ್ ಮಾಡಿದ್ದೀವಿ. ಸೊ ಆ ರೀತಿ ನಿಮಗೆ ಯಾವುದೇ ಕ್ವೆರೀಸ್ ಇತ್ತು ಅಂದರೆ ಕೆಳಗಡೆ ನನ್ನ ನಂಬರ್ ಇರುತ್ತೆ, ಕಾಲ್ ಮಾಡಿ. ನಿಯರೆಸ್ಟ್ ಪರ್ಸನ್ಗೆ ನಾವು ಕನೆಕ್ಟ್ ಮಾಡ್ತೀವಿ, ನೀವು ಅಲ್ಲಿಂದ ಮಾಡ್ಬೋದು. ಸೊ ಯೂಶ್ವಲಿ ಏನು ಮಾಡ್ತೀವಿ ನಾವು, ಯಾರು ಅವರು ಇನ್ಸಿಮಿನೇಟರ್ಸ್ ಇರ್ತಾರೋ ಅವ್ರ ಅವ್ರ ಕಂಟೈನರ್ಸಲ್ಲೇ ನಾವು ಕಳಿಸ್ಕೊಟ್ಟಿರ್ತೀವಿ. ಸೊ ಅವ್ರು ಇನ್ಸೆಮಿನೇಷನ್ ಮಾಡಿಸ್ಕೋಬೋದು ಅಂತ.
ಹ್ಞೂ ಹ್ಞೂ ಸರ್, ಈಗ ಎ ಬಿ ಎಸ್ ಅನ್ನೋದೊಂದು ಕಂಪ್ನೀಲಿ ನಮಗೆ ಏನೆಲ್ಲ ಸೆಮೆ ಸಿಗ್ತವೆ ಅಂದರೆ ಯಾವ್ಯಾವ ತಳಿ ಎಮ್ಮೆ ಹಸು?
ಸರ್, ಎ ಬಿ ಎಸ್ ಅಲ್ಲಿ ಟೋಟಲು ನಮ್ಮಲ್ಲಿ ಸಿಕ್ಸ್ ಬ್ರೀಡ್ ಸಿಗುತ್ತೆ. H F, Jersey, red Sindhi, Sahiwal, Murrah ಮತ್ತು ಗಿರ್ರು. ನಮ್ಮಲ್ಲಿ ಇಂಪೋರ್ಟೆಡ್ ಅಂತಂದರೆ ಇಡೀ ಭಾರತ ದೇಶದಲ್ಲೇ ಮೊದಲ ಬಾರಿಗೆ ಆ, ಹೊರದೇಶದಿಂದ ಬುಲ್ ತಂದಿರೋದು ಎ ಬಿ ಎಸ್ ಕಂಪ್ನಿನೇ. ಸೊ ಬೇಸಿಕಲಿ ಇಲ್ಲಿ ಕ್ಲೈಮ್ಯಾಟಿಕ್ ಅಡ್ಯಾಪ್ಟಬಿಲಿಟಿ, ಇಲ್ಲಿ ಬಾಡಿ ಸ್ಕೋರ್ಗೆ ಮ್ಯಾಚ್ ಆಗುವಂಥ ಬುಲ್ಸ್ನೇ ಚಾಯ್ಸ್ ಮಾಡ್ಕೊಂಡು ತಂದಿರೋದು ಒಂದು. ಎರಡನೇದು, ಆ, ಈ ಬುಲ್ಸ್ದು ಕನ್ವೆನ್ಷನಲ್ ಸಿಮನ್ ಅಂತ ಸಿಗುತ್ತೆ ನಿಮಗೆ. ಅದು ನಿಮಗೆ ಅದರಲ್ಲಿ ನಿಮಗೆ ಐವತ್ತು ಪರ್ಸೆಂಟ್ ಹೆಣ್ಗರು ಬರ್ಬೋದು, ಐವತ್ತು ಪರ್ಸೆಂಟ್ ಗಂಡು ಬರ್ಬೋದು, ಫಿಫ್ಟಿ ಫಿಫ್ಟಿ ಪ್ರಾಬಬಿಲಿಟಿ ಇರುತ್ತೆ. ಸೊ ಇದು ನಿಮಗೆ ಭಾಳ ಕಾಸ್ಟ್ಲಿ ಏನಿಲ್ಲ, ಬರೀ ತೊಂಬತ್ತೈದು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಈ ಅಂಶ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಸಿ ಇಪ್ಪತ್ತು ರೂಪಾಯಿಗೂ ಸಿಗುತ್ತೆ, ನಲ್ವತ್ತು ರೂಪಾಯಿಗೂ ಸಿಗುತ್ತೆ. ಎಷ್ಟೋ ರೈತರು ಬರೀ ಒಂದು ಹದಿನೈದು ಇಪ್ಪತ್ತು ರೂಪಾಯಿಗೆ ಯೋಚನೆ ಮಾಡ್ತಾರೆ. ಬಟ್ ಒಂದು ಸತಿ ಅದು ಕನ್ಸೀವ್ ಆದರೆ ಹನ್ನೊಂದು ತಿಂಗಳವರೆಗೂ ನೀವು ಮತ್ತೇನು ಮಾಡೋಕ್ಕೆ ಬರಲ್ಲ. ಎರಡನೇದು, ಅದು ಕರು ಹಾಕಿದ ಮೇಲೆ ಕ್ವಾಲಿಟಿ ಕರು ಬರಲ್ಲ. ಸೊ ತೊಂಬತ್ತೈದು ರೂಪಾಯಿ ಈಗಿನ ಕಾಲದಲ್ಲಿ ಏನು ದೊಡ್ಡದಲ್ಲ. ನಾನು ಹೇಳ್ತಾ ಇರೋದು ಕನ್ವೆನ್ಷನಲ್ಲಿ ಫಿಫ್ಟಿ ಫಿಫ್ಟಿ ಪ್ರಾಬಬಿಲಿಟಿ ಇರುತ್ತೆ. ಎಲ್ಲ ನೈಂಟಿ ಫೈವ್ ರುಪೀಸ್. ಇವಾಗ ಇವ್ರು ಹೇಳಿದ್ರು ಸ್ಪೈಕ್ ಅಂತ ಎಲ್ಲ ಇವು ಏನು ಹೇಳಿದ್ರಲ್ಲ, ಇವೆಲ್ಲ ನಿಮಗೆ ಸ್ವಲ್ಪ ಎಕ್ಸ್ಪೆನ್ಸಿವ್. ಬಟ್ ನೈಂಟಿ ಫೈವ್ ರುಪೀಸ್ಗೆ ನಾನು ಏನು ಹೇಳಿದೆ ನಿಮಗೆ, ಫೈವ್ ಸ್ಟಾರ್ ರೇಟಿಂಗ್ ಬುಲ್ಸ್ ಅಂದರೆ ಮ್ಯಾಸ್ಟೈಟಿಸ್ ಎಲ್ಲ ಕಡಿಮೆ ಇರೋದು ಎಲ್ಲ ಬರೀ ತೊಂಬತ್ತೈದು ರೂಪಾಯಿ ಸ್ಟಾರ್ಟ್ ಆಗುತ್ತೆ ನಿಮಗೆ. ನೈಂಟಿ ಫೈವ್ ರುಪೀಸ್ ಒಂದಿದೆ, ಒನ್ ಜೀರೋ ಫೈವ್ ಒಂದಿದೆ, ಫೈವ್ ಟ್ವೆಂಟಿಗಿದೆ. ಈ ರೀತಿ ಬುಲ್ಲು ಮತ್ತು ಬ್ರೀಡ್ ಮೇಲೆ ಪ್ರೈಸಸ್ ಆಗುತ್ತೆ. ಇನ್ನೊಂದು ಬಂದು ಸೆಕ್ಸ್ಟ್ ಸಿಮನ್. ನಿಮಗೆ ಇದರಲ್ಲಿ ತೊಂಬತ್ತು ಭಾಗ ನಿಮಗೆ ಹೆಣ್ಣುಗರುನೇ ಬರುತ್ತೆ. ಇದರಲ್ಲಿ ಏನಾಗುತ್ತೆ ನಿಮಗೆ ಸಾವಿರ ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ, ಎರಡು ಸಾವಿರದ ಏಳ್ನೂರವರೆಗೂ ಇದ್ದಾವೆ. ಎಚ್ ಎಫ್, ಜರ್ಸಿ ಎಲ್ಲ ಸಪ್ರೇಟ್ ಬುಲ್ಲೆ ಮತ್ತು ಬ್ರೀಡ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಆಮೇಲೆ ನಿಮಗೆ ಮುರ್ರಾ ಬಫೆಲೋ ಬ್ರೀಡಲ್ಲೂ ನಿಮಗೆ ಸೆಕ್ಸ್ ಸಿಮನ್ ಸಿಗುತ್ತೆ, ಗಿರಲ್ ಸಿಗುತ್ತೆ. ದೇಸಿ ತಳಿಯಿಂದ ಹಿಡ್ಕೊಂಡು ಇದು ನಾನು ಆರು ಏನು ಹೇಳಿದ್ದೀನಿ ಇದರಲ್ಲೂ ಕೂಡ ನಿಮಗೆ ಸೆಕ್ಸ್ ಸಿಮನ್ ಸಿಗುತ್ತೆ.